akashavani ಹಾಸನ. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳೋಣ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತಂತೆ ಚನ್ನರಾಯಪಟ್ಟಣ ತಾಲೂಕು ಕಾಂತರಾಜಪುರದ ಕೃಷಿಕ ರಾಜ್ ಕಮಲ್ ಮಹೇಶ್ ಅವರೊಂದಿಗಿನ ಸಂದರ್ಶನವನ್ನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಕಾಂತರಾಜಪುರದ ಪ್ರಗತಿಪರ ಕೃಷಿಕರಾದ ರಾಜ್ ಕಮಲ್ ಮಹೇಶ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವರು ಎಲ್ಲ ತರಹದ ಕೃಷಿಯನ್ನು ಕೂಡ ತಮ್ಮ ಜಮೀನಿನಲ್ಲಿ ಅಳವಡಿಕೆಯನ್ನ ಮಾಡಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಉಳುಮೆ ರಹಿತವಾಗಿ ಕೃಷಿಯನ್ನ ಮಾಡಿಕೊಂಡು ಬಂದಿದ್ದಾರೆ. ತೆಂಗಿದೆ, ಅಡಿಕೆ ಇದೆ, ಅದರ ಜೊತೆಗೆ ವಿವಿಧ ಹಣ್ಣುಗಳನ್ನು ಬೆಳೆದುಕೊಂಡಿದ್ದಾರೆ. ಹಾಗೆ ಒಂದಷ್ಟು ಹುಣಸೆಯನ್ನು ಕೂಡ ಹಾಕಿಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ಕುರಿ ಸಾಕಾಣಿಕೆ, ಹಸುಗಳ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆಯಲ್ಲೂ ಕೂಡ ಅವರು ನಿರತರಾಗಿದ್ದಾರೆ. ಅವರ ಸಮಗ್ರ ಕೃಷಿಯಲ್ಲಿನ ಅನುಭವಗಳನ್ನು ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ.
ಹೇಳಿ ಸರ್.
ತುಂಬ ವಿಶೇಷವಾದಂಥ ಒಂದು ಹೆಸರು ನಿಮ್ಮದು.
ಇಲ್ಲ, ಚನ್ನರಾಯಪಟ್ಟಣ ತಾಲೂಕಿದು ಒಂದು ಹೆಸರು ಅನ್ನಿಸುತ್ತೆ ನನಗೆ.
ಹಾಂ
ಇನ್ನೆಲ್ಲೂ ಬೇರೆ ಕಡೆಯಲ್ಲೂ ಈ ಥರ ಇದೆ ಹೆಸರುಗಳಿಲ್ಲ.
ಹಾಂ
ಎಲ್ಲೋದ್ರೂ ಯಾವುದೂ ಎಂಕ್ವೈರಿ ಮಾಡಲ್ಲ, ನಾವು ಹೋಯ್ದಿದ್ದಂಗೆ ಸೈನ್ ಮಾಡಿಕೊಡ್ತಾರೆ.
ಹ್ಞೂ
ಯಾಕೆ ಅಂತಂದರೆ ನನ್ನ ಲೈಫಲ್ಲಿ ಇದೇ ಫಸ್ಟ್ ಹೆಸರು ಕೇಳಿರೋದು ಅಂತ ಹೇಳ್ತಿರ್ತಾರೆ ಯಾವಾಗ್ಲೂ.
ಹಾಂ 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 ಓಹೋ ಹ್ಞೂ ಹ್ಞೂ
ಹಂಗಾಗಿ ನಮ್ಮದು ಅದು ನಾನು ಹುಟ್ಟಿದ್ದೆಲ್ಲ ಡೆಲ್ಲಿಲಂತೆ, ಅಪ್ಪ ಮಿಲ್ಟ್ರಿಲಿ ಇದ್ರಲ್ಲ ಅವಾಗ ಅಲ್ಲಿ ಹೆಸರನ್ನ ನನಗೆ ಇದು ಮಾಡಿಟ್ಟಿದ್ದಾರೆ ಅಷ್ಟೆ.
ಓಹೋ, ಅಲ್ಲಿ ನಾ ಉತ್ತರ ಭಾರತದಲ್ಲಿ ಇದ್ದದ್ರಿಂದಾಗಿ ಆ ಹೆಸರನ್ನ.
ಆ ಹೆಸರು ಇದು ಮಾಡಿದ್ದಾರೆ ಅಷ್ಟೆ.
ಹಾಂ ಹಾಂ. ಏನು ಓದಿದ್ರಿ ತಾವು?
ಡಿಗ್ರಿ ಮಾಡಿದ್ದೀನಿ ಸರ್,
ಡಿಗ್ರಿ ಮಾಡಿದ್ರಿ. ಯಾವ ವಿಷಯದಲ್ಲಿ?
Arts, B A B A ಮಾಡಿ.
B A B A ಮಾಡಿದ್ರಿ. ಮುಂದಕ್ಕೆ ಓದಲಿಲ್ಲ?
ಮುಂದಕ್ಕೆ ಓದಲಿಲ್ಲ ಅಂದರೆ ಮನೆ ಹತ್ರ ಜಮೀನು ಮಾಡ್ಕೊಳ್ಳೋರು ಯಾರೂ ಇರಲಿಲ್ಲ, ಅಣ್ಣ ಎಲ್ಲ ಕೆಲಸದಲ್ಲಿದ್ದರು.
ಹಾಂ ಹಾಂ
ಮನೇಲಿ ನಮ್ಮ ತಾಯಿ ಒಬ್ಬರೇ ಇದ್ದಿದ್ದರಿಂದ ನಾನು ಜಮೀನು ಹತ್ರ ಸೆಟ್ಲ್ ಆಗಬೇಕು ಬಂತು, ಸೆಟ್ಲ್ ಆದೆ ಇಲ್ಲಿ ಅಷ್ಟೆ.
ಹಾಂ ಹಾಂ. ಎಷ್ಟು ವಯಸ್ಸೀಗ ನಿಮಗೆ?
ನನಗೆ ಅರವತ್ತ್ಮೂರು ಇವಾಗ.
ಅರವತ್ತ್ಮೂರು ವರ್ಷ ಆಯಿತು.
ಹೌದು, ಇಲ್ಲಿ ಎರಡು ಎಕರೆ ಇದೆ ಸರ್ ನಮ್ಮದು.
ಎಷ್ಟು ಜಮೀನಿದೆ? ಹಾಂ
ಬೇರೆ ಕಡೆ ಒಂದು ಅರ್ಧ ಎಕರೆ ಇತ್ತು, ಇಲ್ಲೊಂದು ಎರಡು ಎಕರೆ ಇದೆ.
ಹಾಂ, ಒಟ್ಟಿಗೆ ಒಂದು ಎರಡೂವರೆ ಎಕರೆ ಜಮೀನಿದೆ.
ಎರಡೂವರೆ ಎಕರೆ ಜಮೀನಿದೆ.
ಹಾಂ, ಏನೇನು ಬೆಳಿತೀರಾ ಜಮೀನಲ್ಲಿ?
ಜಮೀನಲ್ಲಿ ನಾವೆಲ್ಲ ತೆಂಗು ಮಾಡಿದ್ದೀವಿ, ಅಡಿಕೆ ಇದೆ, ತೆಂಗಿದೆ, ಮೆಣಸಿದೆ, ಏಲಕ್ಕಿ ಇದೆ, ಚಕ್ಕೆ, ಲವಂಗ, ಹಣ್ಣುಗಳು ಎಲ್ಲ ವೆರೈಟಿ ಹಣ್ಣುಗಳನ್ನ ಹಾಕೊಂಡಿದ್ದೀವಿ.
ಹಾಂ
ಬಟರ್ ಫ್ರೂಟು, ಸಪೋಟ, ಹುಣಸೆ ಹಣ್ಣು, ಹಲಸಿನ ಹಣ್ಣು, ಅಂಜೂರ, ಆಪಲ್ ಗಿಡಗಳು, ಚೆರಿ ಗಿಡ, ಲೀಚಿ, ಆಮೇಲೆ ರಾಂಬೋಟು, ಹಣ್ಣಿನ ಗಿಡ ಸಾಮಾನ್ಯ ಎಲ್ಲ ಹಣ್ಣಿನ ಗಿಡಗಳನ್ನು ಎಲ್ಲೆಲ್ಲಿ ನೋಡ್ತೀವಿ ಎಲ್ಲ ಹಣ್ಣಿನ ಗಿಡಗಳನ್ನ ತಂದು ನಾನು ಬೆಳೆಯೋ ಸ್ವಲ್ಪ ಕ್ರೇಜು, ನೋಡಿದ ಕಡೆ ಹಣ್ಣಿನ ಗಿಡ ಎಲ್ಲ ತಂದು ಬೆಳೆದಿದ್ದೀವಿ.
ಹ್ಞೂ ಹಾಂ ಹಾಂ
ಈಗ ಒಂದು ಆರು ಏಳು ವರ್ಷದಿಂದ ಹುಣಸೆ ಹಣ್ಣು ನಾವು ಕೊಡ್ತಾಯಿದ್ವಿ.
ಓಹೋ
ಮೂರು ವರ್ಷಕ್ಕೆ ಫಲಕ್ಕೆ ಬಂತು, ಒಂದು ಎರಡು ಎರಡುವರೆ ಕ್ವಿಂಟಾಲ್ ವರ್ಷದಲ್ಲಿ ಮಾರ್ತಾಯಿದ್ವಿ.
ಹ್ಞೂ ಮೊದಲೆಲ್ಲ ಏನು ಬೆಳ್ಕರ್ತಿದ್ರಿ ತೋಟ ಮಾಡೋದಕ್ಕಿಂತ ಮೊದಲು?
ಮೊದಲೆಲ್ಲ ಬರೀ ತೋಟ ಮಾಡೋಕ್ಕಿಂತ ಮುಂಚೆ ರಾಗಿ ರಾಗಿ ಬೆಳ್ಕೊತಾ ಇದ್ವಿ ಅಷ್ಟೇ.
ಹಾಂ
ರಾಗಿ, ಹುಳ್ಳಿ ಕಾಳು ಅವೆರಡೇ ಮಾಡ್ತಿದ್ದು. ಬೋರ್ ಹಾಕ್ಸಿದ್ಮೇಲೆ ತೋಟ ಮಾಡ್ಕೊಂಡು ಡ್ರಿಪ್ಪು, ಸ್ಪ್ರಿಂಕ್ಲರು ಎಲ್ಲ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಹಂಗಾಗಿ ಏನು ನಮಗೆ ನೀರಿಂದ ಏನು ಹಿಂಸೆ ಇಲ್ಲ.
ಹಾಂ. ಈ ತೋಟಗಾರಿಕೆ ಬೆಳೆಗಳನ್ನು ಮಾಡಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು?
ನನಗಿಲ್ಲಿ ಯಾರೋ ಪಕ್ಕದವರೊಬ್ಬರು ಯಾರೋ ನೋಡಿದ್ವಿ, ತೀರ್ಥಹಳ್ಳಿಯವ್ರು ಬಂದು ಜಮೀನು ಮಾಡಿದರು. ಅವ್ರು ನೋಡಿದ್ಮೇಲೆ ನಮಗೊಂಥರ ಮೂಡ್ ಬಂತು, ಇವ್ರಂಗೆ ಯಾಕೆ ನಾವು ಎಲ್ಲ ಗಿಡಗಳನ್ನ ಬೆಳಿಬಾರ್ದು, ಒಂದೊಂದೇ ಆಗಲಿ ಶಾಂಪಲ್ಲ ಗಿಡಗಳು ಹಾಕಬೇಕು ಅಂತ ಹೇಳಿ ಎಲ್ಲ ಗಿಡಗಳನ್ನ ಇವಾಗ ಹಾಕ್ಕೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಎಲ್ಲ ಥರದ್ದು ಕೂಡ ತಂದು ಹಾಕೊಂಡ್ರಿ.
ಎಲ್ಲ ಥರದ್ದು ಹಾಕ್ಕೊಂಡಿದ್ದೀನಿ.
ಹಾಂ, ತೆಂಗು ಅಡಿಕೆ ಎಷ್ಟಿದೆ?
ತೆಂಗು ಒಂದು ನೂರ ನಲ್ವತ್ತೈದು ಇದೆ, ಅಡಿಕೆ ಒಂದು ಮುನ್ನೂರಿದೆ, ಮೆಣಸು ಒಂದು ಎಂಬತ್ತಿದೆ, ಏಲಕ್ಕಿ ಒಂದು ಎಂಬತ್ತಿದೆ, ಇನ್ನು ಹುಣಸೆ ಒಂದು ಏಳಿದೆ ಫಲಕ್ಕೆ ಬಂದಿರೋದು, ಹಲಸು ಫಲಕ್ಕೆ ಬಂದಿರೋ ಒಂದು ನಾಲ್ಕಿದೆ, ಇನ್ನು ಮಾವಿನ ಗಿಡ ಒಂದು ಐದು ಮಲ್ಲಿಕ ಅಂತ ಹಾಕೊಂಡಿದ್ವಿ, ಆ ಫಲಕ್ಕೆ ಬರ್ತಾಯಿದೆ, ಫಲಕ್ಕೆ ಬಂದಿದೆ ಆಲ್ರೆಡಿ.
ಹಾಂ ಹ್ಞೂ ಹ್ಞೂ ಹಾಂ
ಇನ್ನು ಬಟರ್ ಫ್ರೂಟು ಈ ಸರಿ ಫಲಕ್ಕೆ ಬರಬೇಕು, ಅಷ್ಟು ಹಾಕೊಂಡಿದ್ವಿ, ಫಲಕ್ಕೆ ಬಂದಿರೋ
ಹ್ಞೂ ಹ್ಞೂ ಹಾಂ ಹಾಂ ಇಷ್ಟೆಲ್ಲ ಹಣ್ಣಿನ ಗಿಡಗಳನ್ನು ಕೂಡ ಬೆಳ್ಕೊಂಡಿದ್ದೀರಿ.
ಹಣ್ಣಿನ ಗಿಡಗಳು ಇಟ್ಕೊಂಡು ಬೆಳ್ಕೊಂಡಿದ್ದೀವಿ.
ಹಾಂ, ಬಹಳ ಮುಖ್ಯವಾಗಿ ಉಳುಮೆಯನ್ನು ಮಾಡೋದಿಲ್ಲ ನೀವು.
ಮಾಡಲ್ಲ ಬೇಸಾಯ ಸ್ವಲ್ಪ ಕಡಿಮೆ, ಅದು ಮೂರು ವರ್ಷದಿಂದ ಬೇಸಾಯನೇ ಇಲ್ಲ ಅದಕ್ಕೆ.
ಹಾಂ, ಎಷ್ಟು ವರ್ಷದಿಂದ ಮಾಡ್ತಾ ಇಲ್ಲ? ಹಾಂ
ಬರೀ ಏನು ಬೇಸಿಗೆ ಮುಂಗಾರು ಟೈಮಲ್ಲಿ ಒಂದ್ಸರಿ ಕಳೆ ಹೊಡಿತೀವಿ, ಇಲ್ಲ ಅಂತಂದರೆ ಒಂದ್ಸರಿ ರೋಟ್ ರೋಡ್ಸ್ಬಿಟ್ಟು ಬಿಟ್ಬಿಡ್ತೀವಿ ಅಷ್ಟೆ.
ಹಾಂ ಹಾಂ ಹಾಂ
ಓಡಿಸ್ಬಿಟ್ಮೇಲೆ ಆ ಟೈಮಲ್ಲಿ ನೀರಿನ ಹಿಂಸೆ ಆಗುತ್ತೆ ಅಂದರೆ ಡ್ರಿಪ್ ಮಾಡಿಬಿಡ್ತೀವಿ.
ಹ್ಞೂ
ನೀರಿದ್ದರೆ ಮತ್ತೆ ಸ್ಪ್ರಿಂಕ್ಲರ್ ಹಾಕೊಂಡೆ ನೀರು ಮೇಂಟೈನ್ ಮಾಡ್ಕೊತೀವಿ.
ಹಾಂ, ಯಾಕೆ ಉಳುಮೆ ಮಾಡಬಾರ್ದು ಅಂತ?
ಎರೆಹುಳುಗಳು ಸುಮ್ಮನೆ ಉತ್ತರೆ ವೇಸ್ಟ್ ಆಗುತ್ತೆ ಒಂದು, ನಾವೇನು ಮೇನ್ ಗೊಬ್ಬರ ಕೊಡಲ್ಲ, ಬರೀ ಜೀವಾಮೃತ ಮಾಡ್ತೀವಿ. ಹಂಗಾಗಿ ನಾವು ಉಳುಮೆನ ಸ್ವಲ್ಪ ಕಡಿಮೆನೇ ಮಾಡಿದ್ವಿ.
ಹಾಂ, ಜೀವಾಮೃತ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಜೀವಾಮೃತ ಒಂದು ವರ್ಷದಿಂದ ಮಾಡ್ತಾಯಿದ್ವಿ, ಒಂದು ವರ್ಷದಿಂದ ಮಾಡ್ತೀವಿ.
ಒಂದು ವರ್ಷದಿಂದ. ಹೇಗಿದೆ ಅದರದ ಒಂದು ಪರಿಣಾಮ?
ಪರವಾಗಿಲ್ಲ, ಚೆನ್ನಾಗಿದೆ, ಗಿಡಗಳು ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ, ಚೆನ್ನಾಗಿದೆ, ಇಳುವರಿನೂ ಚೆನ್ನಾಗಿ ಬರ್ತಾಯಿದೆ.
ಹಾಂ ಹ್ಞೂ
ವರ್ಷ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಎಳ್ನೀರು ಕುಯ್ಸ್ತಾ ಇದ್ದೀವಿ.
ಹಾಂ
ಯಾಕೆ ಗೊನೆಗಳು ಕಾಯಿ ನಿಲ್ತಾ ಇಲ್ಲ ಅಂದ್ಬಿಟ್ಟು ಚೆನ್ನಾಗಿ ಬರ್ತಾಯಿದೆ ನಮಗೆ.
ಹ್ಞೂ ಹಾಂ ಹಾಂ ಜೀವಾಮೃತ ಹೇಗೆ ಮಾಡ್ತೀರಾ ಮತ್ತು ಎಷ್ಟು ದಿವಸಕ್ಕೊಂದ್ಸರಿ ಬಳಸ್ತೀರಾ?
ಜೀವಾಮೃತಕ್ಕೆ ಒಂದು ಇಪ್ಪತ್ತು ಕೆ ಜಿ ಎರಡು ಮಕ್ಳು ಸಗಣಿ ಹಾಕೊತೀವಿ, ಒಂದು ಇಪ್ಪತ್ತು ಲೀಟ್ರ್ ಗಂಜಲ ಹಾಕೊತೀವಿ, ಎರಡು ಕೆ ಜಿ ಕಾಳಿಂದ ಪೌಡ್ರ್ ಹಾಕೊತೀವಿ. ಇನ್ನು ಪಕ್ಕದಲ್ಲಲ್ಲಿ ಒಂದು ಎರಡು ಕೆ ಜಿ ಎರಡು ಗುದ್ಲೆ ಮೂರು ಗುದ್ಲಿ ಮಣ್ಣು ಹಾಕಿ ಬೆಲ್ಲ ಎರಡು ಕೆ ಜಿ ಹಾಕ್ಬಿಟ್ಟು ಕಲಸ್ಬಿಟ್ಟು ಬಿಡ್ತೀವಿ. ಹದಿನೈದು ದಿವಸ ಕರಗಿದ ಮೇಲೆ ಅದನ್ನು ತೆಗೆದು ಒಂದೊಂದು ಮರಕ್ಕೆ ಒಂದೊಂದು ಕೊಡ್ದಂಗೆ ಹಾಕೊಂಬರ್ತೀವಿ.
ಹಾಂ
ಇವಾಗ ಐದು ಡಬ್ಬ ಇಟ್ಟಿದ್ದೀವಿ, ಒಂದು ಕಡೆಯಿಂದ ಹಾಕೊಂಡು ಹೋದರೆ ಮತ್ತೊಂದು ಕಡೆಯಿಂದ ರಿಟರ್ನಾಗಿ ಬರ್ತಾ ಇರುತ್ತೆ.
ಹಾಂ
ಅದಕ್ಕೋಸ್ಕರ ಗೀ ರಸ್ಗಳು ತಗೊಂಡು ನಾಟಿ ರಸ್ಗಳು ಮಾಡ್ಕೊಂಡು ಸಗಣಿಗೋಸ್ಕರ ಇದು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಎಷ್ಟು ದಿವಸಕ್ಕೊಂದ್ಸರಿ ಬಳಕೆ ಮಾಡ್ತೀರಾ ಅದನ್ನು?
ಹದಿನೈದು ದಿವ್ಸಕ್ಕೊಂದ್ಸರಿ ಒಂದು ಡ್ರಮ್ ಖಾಲಿ ಮಾಡ್ತೀವಿ.
ಹಾಂ
ಐದು ಡ್ರಮ್ ಇಟ್ಕೊಂಡಿದ್ದೀವಿ, ಅಲ್ಲಿಗೆ ಐದು ದಿವ್ಸ ಖಾಲಿ ಆಗುತ್ತೆ. ಹಿಂದ್ಗಡೆಯಿಂದ ಮತ್ತಿಂದ ಹಾಕೊಂಬರ್ತಾ ಇರ್ತೀವಿ.
ಹಾಂ ಅಂದರೆ ಎಷ್ಟೆಷ್ಟು ಹಾಕ್ತೀರಾ ಒಂದು ಗಿಡಕ್ಕೆ?
ಒಂದು ಗಿಡಕ್ಕೆ ಒಂದೇ ಕೊಡ, ಒಂದು ಕೊಡ ಸುತ್ತಲೂ ಸುರಿತೀವಿ ತೆಂಗಿನ ಮರಕ್ಕೆ.
ಒಂದು ಗಿಡಕ್ಕೆ ಒಂದು ಕೊಡ ಹಾಕ್ತೀರಾ? ಹಾಂ ಹಾಂ ಈ ಸಾಮಾನ್ಯವಾಗಿ ಎಳ್ನೀರು ಕೊಡೋಕ್ಕೆ ಕೆಲವರು ಒಪ್ಪೋದಿಲ್ಲ, ಅದು ಗಿಡ ಹಾಳಾಗುತ್ತೆ, ಫಸಲು ಕಚ್ಚೋದಿಲ್ಲ ಅಂತ ಹೇಳ್ಬಿಟ್ಟು.
ಇಲ್ಲ ಸರ್, ನಾವು ಹೆಚ್ಚು ಕಡಿಮೆ ಒಂದು ಆರು ಏಳು ವರ್ಷದಿಂದ ಎಳ್ನೀರು ಕೊಡ್ತಾ ಇದ್ದೀವಿ.
ಹ್ಞೂ
ವರ್ಷ ವರ್ಷ ಇಳುವರಿ ಜಾಸ್ತಿ ಇದೆ ವಿನ ಕಡಿಮೆ ಅಂತೂ ಆಗಿಲ್ಲ.
ಓ
ಹೋದ ಸರಿ ಇಪ್ಪತ್ತೆರಡು ಸಾವಿರ ಎಳ್ನೀರು ಕೊಡ್ತೀನಿ, ಡೇಟ್ ಬರೆದಿಟ್ಟಿದ್ದೀನಿ ಯಾವ ರೇಟ್ ಕೊಟ್ಟಿದ್ದೀನಿ ಅಂತ.
ಹ್ಞೂ ಹ್ಞೂ
ಈ ಸರಿ ಸ್ವಲ್ಪ ಇಳುವರಿ ಕಡಿಮೆ ಆಯಿತು, ಹದಿನಾರು ಸಾವಿರ ಎಳ್ನೀರು ಕುಯ್ಸಿದ್ದೀನಿ ಈ ಸರಿ.
ಹಾಂ ಹ್ಞೂ ಏನು ರೇಟಲ್ಲಿ ತಗೊಳ್ತಾರೆ?
ಮ್ಯಾಕ್ಸಿಮಮ್ ಒಂದು ಹದಿನೆಂಟರಿಂದ ಮೇಲಿದೆ, ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೂ ಕುಯ್ದಿದ್ದಾರೆ.
ಹಾಂ
ಕಡಿಮೆ ಅಂದರೆ ಹದಿನೆಂಟರಲ್ಲಿ ಕೂತಿದ್ದಾರೆ.
ಓಹೋ, ನಿಮಗೆ ಹದಿನೆಂಟು ರೂಪಾಯಿ ಸಿಗುತ್ತೆ.
ನಮಗೆ ಹದಿನೆಂಟು ರೂಪಾಯಿ ಕಿಡ್ಕ ಕೂಲಿ ಉಳೀತು, ಹೊರ ಕೂಲಿ ಉಳೀತು, ಎಲ್ಲ ಕೂಲಿ ಉಳಿಯುತ್ತೆ ನಮಗೆ.
ಹ್ಞೂ ಹಾಂ ಹಾಂ
ಹಂಗಾಗಿ ಎಳ್ನೀರೇ ಬೆಸ್ಟ್ ಅನಿಸುತ್ತೆ ನಮಗೆ ಇಲ್ಲಿ ಲೋಕಲ್ಗೆ.
ಹಾಂ ಏನಂಗೆ ಇತ್ತೀಚೆಗೆ ಭಾರಿ ಬೇಡಿಕೆ ಬಂದ್ಬಿಡ್ತು ಎಳ್ನೀರಿಗೆ?
ಎಳ್ನೀರು ಅದೇ ಕೊರೋನಾ ಬಂದಾಗಲಿಂದ ಸ್ವಲ್ಪ ಬೇಡಿಕೆ ಜಾಸ್ತಿ ಆಯಿತು ಎಳ್ನೀರಿಗೆ. ಮುಂಚೆಲ್ಲ ಬೇಡಿಕೆ ಇರಲಿಲ್ಲ, ಕೊರೋನಾ ಬಂದ ಮೇಲಿಂದ ಸ್ವಲ್ಪ ಎಳ್ನೀರಿಗೆ ಬೇಡಿಕೆ ಆಯಿತು.
ಹ್ಞೂ ಹಾಂ
ಹೊರಗಡೆ ಕೆಲ ಸಿಕ್ಕಾಪಟ್ಟೆ ಎಳ್ನೀರು ಹೋಗುತ್ತೆ. ಇಲ್ಲಿ ನಮ್ಮ ಚ ಬೆಳಗುಳ ತಾಲೂಕಲ್ಲೇ ಒಂದು ಏಳೆಂಟು ಕಡೆ ಲಾರಿಗಳು ದಿನ ಒಂದು ಇಪ್ಪತ್ತು ಮೂವತ್ತು ಲಾರಿಗಳು ಲೋಡ್ ಹೋಗ್ತಾ ಇರ್ತವೆ.
ಹ್ಞೂ ಓಹ್, ಈ ಹಂಗಾರೆ ಎಳ್ನೀರು ಕುಯ್ಯೋದ್ರಿಂದ ಗಿಡಕ್ಕೆ ಏನು ತೊಂದರೆ ಇಲ್ಲ ಅಂತೀರಿ?
ಯಾವುದು ಪ್ರಾಬ್ಲಮ್ ಇಲ್ಲ, ನೀರೊಂದು ಕೇಳುತ್ತೆ ಅಷ್ಟೇ.
ಹಾಂ ಹಾಂ
ಎಳ್ನೀರು ಕೂದಾಗ ನೀರು ಕೊಡಬೇಕು, ನೀರು ಕೊಡಲಿಲ್ಲ ಅಂದರೆ ಮರಕ್ಕೆ ಸ್ವಲ್ಪ ನಂಜಾಗುತ್ತೆ.
ಹ್ಞೂ
ಎಳ್ನೀರು ನೀರು ಕೊಟ್ಟರೆ ಬೆಸ್ಟ್.
ಹಾಂ ಹ್ಞೂ ಹ್ಞೂ
ಗೊನೆ ನಿಲ್ಲಲ್ಲ ಕಾಯಲ್ಲಿ, ಮೂವತ್ತು ನಲ್ವತ್ತು ಒಂದೊಂದು ಗೊನೆ ಬಂದುಬಿಟ್ರೆ ಗೊನೆ ಹರ್ಕೊಂತಾವೆ ಕಾಯಿ ಬಿಡೋಕೆ ಹೋದರೆ.
ಹ್ಞೂ ಹೌದು.
ಅದಕ್ಕೋಸ್ಕರ ಎಳ್ನೀರನ್ನೇ ನಾವು ಕುಯ್ಸ್ತಾ ಇದ್ದೀವಿ.
ಹಾಂ ಹಾಂ ಎಷ್ಟು ದಿವಸಕ್ಕೊಂದ್ಸರಿ ಕೊಯ್ಲು ಮಾಡಿಸ್ತೀರಿ?
ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಒಂದ್ಸರಿ ಕೊಯ್ಲು, ವರ್ಷಕ್ಕೆ ಆರು ಕೊಯ್ಲು ಕೊಯ್ತಾರೆ.
ಹಾಂ ಹಾಂ ಹಾಂ
ಇಳುವರಿ ಅಕಸ್ಮಾತ್ ಮಳೆ ಜಾಸ್ತಿಯಾಗಿ ನೀರು ಜಾಸ್ತಿ ಬಿಟ್ಟರೆ ಒಂದೂವರೆ ಒಂದು ಮುಕ್ಕಾಲು ತಿಂಗಳಿಗೆ ಕೊಯ್ಲು ಬಂದ್ಬಿಡುತ್ತೆ.
ಹ್ಞೂ ಹಾಂ ಅದೇ ಒಂದಷ್ಟು ಅನುಕೂಲ ಅಂತೀರಿ.
ಅನುಕೂಲ ನಮಗೆ.
ಈಗ ಕಾಯಿ ಮತ್ತು ಕೊಬ್ಬರಿಗಿಂತಲೂ ಒಳ್ಳೇದಾ?
ನಮಗೆ ಕೊಬ್ಬರಿ ಕಾಯಿಗಿಂತ ಇವತ್ತಿನ ರೇಟ್ಗೆ ಕಾಯಿ ಕೊಬ್ಬರಿಗಿಂತ ಎಳ್ನೀರೇ ಬೆಸ್ಟ್.
ಹಾಂ
ಇಪ್ಪತ್ತು ಇಪ್ಪತ್ತ್ಮೂರು ರೂಪಾಯಿ ಎಳ್ನೀರು ಕುಯ್ತಾವ್ರೆ. ಕಾಯಿಗೆ ಹಾಕಬೇಕಂದ್ರೆ ಆರು ತಿಂಗಳು ಕಾಯಬೇಕು ಎಳ್ನೀರಿಂದ.
ಹೌದು.
ಮತ್ತು ಅಲ್ಲಿಂದ ಒಂದು ವರ್ಷ ಕೊಬ್ಬರಿ ಕಾಯ್ಕೋಬೇಕು, ಕಾಯಿ ಕಿತ್ತು ಹಾಕಿದರೆ.
ಹ್ಞೂ ಹ್ಞೂ
ಅವೆಲ್ಲ ಲೆಕ್ಕ ಹಾಕೊಂಡ್ರೆ ಎಳ್ನೀರೇ ಬೆಸ್ಟ್, ಬೆಸ್ಟ್ ಅನುಕೂಲ ರೈತರಿಗೆ.
ಎಳ್ನೀರೇ ಬಹಳ ಅನುಕೂಲ ಅಂತೀರಿ. ಈ ಹುಣಸೆ ಏನಂಗೆ ವಿಶೇಷವಾಗಿ ಹಾಕೊಂಡ್ರಿ?
ಹುಣಸೆ ನಮ್ಮಲ್ಲಿ ನಮ್ಮ ಸಡಕರು ಒಬ್ಬರು ಶಿರಾ ಕಡೆಯರು, ನನ್ನ ಅತ್ತಿಗೆ ಗಂಡ.
ಹಾಂ ಹ್ಞೂ
ಅವ್ರು ಬಂದಾಗೆಲ್ಲ ಹೇಳ್ತಾರೆ ಹುಣಸೆ ಮರ ನೆಡು, ಹುಣಸೆ ಮರ ನೆಡು, ಹುಣಸೆ ಮರ ನೆಡು ಅಂತ. ನಾನು ಇವ್ರಿಗೆ ತಲೆ ಕೆಟ್ಟೈತೆ ಹುಣಸೆ ಮರ ನೆಡು ಅಂತಾರಲ್ಲ ಅಂತ ಯಾವಾಗಲೂ ರೇಗಿಸ್ತೇವೆ ನಮ್ಮ ಅತ್ತಿಗೆನ.
ಹ್ಞೂ ಹಾಂ
ಇಲ್ಲ ಅವರು ನಾನು ಓದಿರೋದೇ ಎಮ್ ಬಿ ಬಿ ಎಸ್ ಓದಿರೋದೇ ಹುಣಸೆ ಮರದಲ್ಲಿ ಮಾಡು ಮಾಡು ಅಂತ ಅವ್ರು ತಲೆ ತಿಂತಾರೆ.
ಹ್ಞೂ ಹ್ಞೂ
ಶಾಂಪಲ್ಗೆ ಅಂತ ಒಂದು ಐದು ತಂದು ಹಾಕೊಂಡೆ.
ಹ್ಞೂ
ಇವತ್ತು ಏನು ಚೆನ್ನಾಗಿ ಫಲ ಬಿಟ್ಟಿದೆ ಅಂತಂದರೆ ಹೆಚ್ಚು ಕಡಿಮೆ ಮರದಲ್ಲಿ ಒಂದು ಅರವತ್ತು ಎಪ್ಪತ್ತು ಕೆ ಜಿ ಒಂದೊಂದು ಮರದಲ್ಲಿ ಹುಣಸೆ ಹಣ್ಣಿದೆ.
ಓಹೋ
ಮರನೇನು ಎಷ್ಟಾಗಿ ಬೆಳೆದಿಲ್ಲ, ಎಲ್ಲ ಕೆಳಗಡೆಲ್ಲೇ ಇದೆ.
ಹ್ಞೂ ಹ್ಞೂ ಯಾವ ತಳಿ ಹಾಕೊಂಡಿದ್ದೀರಿ?
ತುಂಬ ಚೆನ್ನಾಗಿ ಇಳುವರಿ ಬರ್ತದೆ. ಅದು ತಳಿ ಯಾವುದು ಅಂತ ಗೊತ್ತಿಲ್ಲ, ತರಿಸಿದ್ವಿ ನಾವು ಕಸಿ ಹುಣಸೆ ಬೇಕು ಅಂತೇಳಿ ರತ್ನಗಿರಿ ಫಾರ್ಮಿಂದ ತರಿಸಿದ್ವಿ.
ಹಾಂ ಹ್ಞೂ ಹಾಂ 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 ಯಾವ ಟೈಮಲ್ಲಿ ಕೊಯ್ಲು ಮಾಡ್ತೀರಿ?
ಸಪೋಟ ಅವೆಲ್ಲನೂ ಒಟ್ಟಿಗೆ ಆವಾಗ ಅಲ್ಲಿಂದ ತರಿಸಿದ್ವಿ ಹುಣಸೆಹಣ್ಣು. ಇವೆಲ್ಲದು ಬೇಸಿಗೆ ಟೈಮ್ ಸಹ, ಫೆಬ್ರವರಿ ಮಾರ್ಚಲ್ಲೇ ಕುಯ್ಲು ಬರೋದು.
ಹಾಂ ಹ್ಞೂ ಹ್ಞೂ ಏನು ಹುಂಡಿ ಕೊಟ್ಬಿಡ್ತೀರಾ ಅಥವಾ ನೀವೇ ಕೊಯ್ಲು ಮಾಡ್ತೀರಾ?
ಇಲ್ಲ ಇಲ್ಲ ನಾವೇ ಬಡಿಸ್ಬಿಟ್ಟು ಮಾರಿಸ್ತೀವಿ, ಬಡಿಸಿ ಮಾರಿಸ್ತೀವಿ.
ಹಾಂ ಹಾಂ
ಕೆ ಜಿ ನೂರು ನೂರತ್ತು ರೂಪಾಯಲ್ಲಿ ಕೊಡ್ತೀವಿ.
ಹಾಂ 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 ಕೆ ಜಿ ನೂರು ನೂರ ಹತ್ತು ರೂಪಾಯಿ.
ಹಾಂ, ನೂರು ನೂರತ್ತು ರೂಪಾಯಿ.
ಹ್ಞೂ ಹ್ಞೂ ಹೆಂಗೆ ಒಟ್ಟಿಗೆ ಕೊಡ್ತೀರಾ ಅಥವಾ ಅಂಗಡಿಗೆ ಕೊಡ್ತೀರಾ?
ಇಲ್ಲ, ಅಲ್ಲಿ ತೊಗೊಳೋರು ಬರ್ತಿರ್ತಾರೆ.
ಹಾಂ
ಹುಣಸೆ ಹಣ್ಣು ಅಂದ ತಕ್ಷಣ ಎಲ್ಲ ನಮ್ಗೆ ಎರಡು ಕೆ ಜಿ ನಮ್ಗೆ ಐದು ಕೆ ಜಿಯಿಂದ ಬರ್ತಾ ಇರ್ತಾರೆ.
ಹಾಂ
ಒಬ್ರು ಹತ್ತು ಹತ್ತು ಕೆ ಜಿ ತಗೊಳ್ಳೋರು ತಗೋತಾರೆ. ಬೆಂಗಳೂರು ಕಡೆಗೆ ಹೋಗ್ಬಿಡುತ್ತೆ.
ಹಾಂ
ಅದೆಲ್ಲ ನಾವು ಹಿಂಗೆ ಇಲ್ಲೇ ಸೇಲ್ ಮಾಡ್ತಿರ್ತೀವಿ.
ಹಾಂ ಹಾಂ ಅದಕ್ಕೇನು ತೀರಾ ನಿಗಾ ಮಾಡಬೇಕು ಅಂತ ಏನು?
ಏನಿಲ್ಲ ಸರ್, ಅದು ಉಕ್ಕೇನೆ ಹೊಡೆದಿಲ್ಲ, ಹಾಕ್ದಾಗಿಂದ ಉಕ್ಕೆ ಹೊಡೆದಿಲ್ಲ.
ಹಾಂ ಹಾಂ
ಆ ಕೆಳಗಡೆ ನಾನು ಜೋಳ ಪಳ ಹಾಕೋ ಬೆಳ್ಕೊಂತೀವಿ ದನಗಳಿಗೆ, ದನಪನ ಕಟ್ಕೊಂತೀವಿ ಅಷ್ಟೇ.
ಹಾಂ
ಅಷ್ಟು ಬಿಟ್ಟರೆ ಅದು ಹುಣಸೆ ಮರಕ್ಕೆ ಅಂತ ಇವತ್ತಿನವರೆಗೂ ಒಂದು ಗೊಬ್ಬರನೇ ಹಾಕಿಲ್ಲ ಯಾವತ್ತು.
ಹ್ಞೂ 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 ಹಾಂ ಹ್ಞೂ ಅಡಿಕೆ ಗಿಡ ಹೇಗೆ ಏನು ನಿಗಾ ಮಾಡ್ತಿದ್ರಿ?
ಜೀವಾಮೃತನೂ ಸಹ ಕೊಟ್ಟಿಲ್ಲ ಅವಕ್ಕೆ. ಚೆನ್ನಾಗಿ ಬರ್ತಾಯಿದೆ ಇಳುವರಿ. ಅಡಿಕೆ ಗಿಡಕ್ಕೆ ಜೀವಾಮೃತ ಹಾಕ್ತಾಯಿದ್ದೀವಿ. ಒಂದು ಅರ್ಧ ಕೊಡ ಅರ್ಧ ಕೊಡ ಹಾಕೊಂಬರ್ತೀವಿ. ಇನ್ನು ಕುರಿ ಗೊಬ್ಬರ ಬರುತ್ತೆ, ಕುರಿ ಗೊಬ್ಬರ ಒಂದು ಅರ್ಧ ಮಕ್ರೆ ಅರ್ಧ ಮಕ್ರೆ ಹಾಕೊಂಬರ್ತೀವಿ.
ಹಾಂ ಹಾಂ ಹಾಂ
ಇನ್ನು ಉಳುಮೆಯನ್ನು ಮಾಡಿಲ್ಲ ನಾವು, ನೋಡಿದ್ರಲ್ಲ ಉಳುಮೆ ಮಾಡಿಲ್ಲ, ಹಾಗೆ ಬಿಟ್ಕೊಂಡಿದ್ವಿ.
ಹಾಂ
ಇನ್ನು ನವಂಬರ್ ತಿಂಗಳಲ್ಲಿ ಒಂದು ಸರಿ ರೋಟ್ ಓಡಿಸ್ಬಿಟ್ಟು ಡ್ರಿಪ್ ಪೈಪ್ ಬಿಟ್ಬಿಡ್ತೀವಿ.
ಹ್ಞೂ ಹಾಂ
ನೀರು ಸಾಲ್ಟೇಜ್ ಆದರೆ, ನೀರಿದ್ದರೆ ಮತ್ತೆ ಜೆಟ್ನೇ ಕಂಟಿನ್ಯೂ ಮಾಡ್ಕೊತೀವಿ.
ಹಾಂ ಕುರಿ ಗೊಬ್ಬರ ನಿಮ್ಮದೇ?
ನಮ್ಮದೇ ಕುರಿ ಗೊಬ್ಬರ.
ಹಾಂ ಹ್ಞೂ
ಇಪ್ಪತ್ತು ಇಪ್ಪತ್ತೆರಡು ಕುರಿಗಳಿದ್ದವು, ಮೊನ್ನೆಲ್ಲ ಮಾರಿದ್ವಿ, ಒಂದು ಹತ್ತು ಕುರಿ ಮಡಿಕೊಂಡಿದ್ದೀವಿ.
ಹ್ಞೂ
ಆಗುತ್ತೆ, ದಿನ ಒಂದು ಮಂಕ್ರಿ ಗೊಬ್ಬರ ಬಂದೇ ಬರುತ್ತೆ.
ಹಾಂ ಹಾಂ
ಮೂರು ದಿವ್ಸಕ್ಕೊಂದ್ಸರಿ ಒಂದು ಚೀಲ ತುಂಬ್ಕೊಂಡೋಗಿ ಮೂರು ಮರಕ್ಕೆ ನಾಲ್ಕು ಮರಕ್ಕೆ ಸುರ್ಕೊಂಬರ್ತೀವಿ, ಹಾಕೊಂಬರ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಈ ತೆಂಗಿನ ಗಿಡಕ್ಕೆ ಜೀವಾಮೃತ ಬಿಟ್ಟು ಬೇರೆ ಇನ್ನೇನು ಹಾಕೋದಿಲ್ವಾ?
ಏ ಇಲ್ಲ, ಸಗಣಿ ಕೊಡ್ತೀವಿ, ಸಗಣಿ ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ
ಒಂದು ಮರಕ್ಕೆ ನಾಲ್ಕು ಮಂಕ್ರಿ ಹಂಗೆ ಹಿಂದ್ಗಡೆಯಿಂದ ಒಂದು ಕಡೆಯಿಂದ ಹಾಕೊಂಬರ್ತಾ ಇರ್ತೀವಿ.
ಹ್ಞೂ ಹಾಂ ಯಾವ ಟೈಮಲ್ಲಿ ಕೊಡ್ತೀರಿ ಅದು?
ಬೆಳಿಗ್ಗೆ ಹೊತ್ತೆ, ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಮಂಕ್ರಿಗೆ ಆ ಜೀವಾಮೃತಕ್ಕೆ ಹಾಕಿದ್ಮೇಲೆ ಇನ್ನೊಂದು ಮಂಕ್ರಿ ಉಳಿಯುತ್ತಲ್ಲ, ಅದು ತಗೊಂಡೋಗಿ ಡೈರೆಕ್ಟಾಗಿ ತೆಂಗಿನ ಮರದ ಬಡ್ಡೆಗೆ ಹಾಕ್ತೀವಿ.
ಹಾಂ ಹಾಂ ಓ ಡೈರೆಕ್ಟಾಗಿ ಹಾಕ್ಬಿಡ್ತೀರಾ?
ಡೈರೆಕ್ಟಾಗಿ ಬಡ್ಡೆಗೆ ಹಾಕ್ತೀವಿ. ಮತ್ತೆ ಹಾಕಿ ಮತ್ತು ಅಲ್ಲಿಂದ ಟ್ಯಾಕ್ಟ್ರಲ್ಲಿ ಓಡಿಸಿ, ಅವ್ರು ಲೇಬರ್ ಸಿಗೋಲ್ಲ, ಲೇಬರ್ ಪ್ರಾಬ್ಲಮ್ಮು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಒಂದು ಗುಡ್ಡೆ ಚೆಲ್ಲಕ್ಕೆ ಅವ್ರು ಮುನ್ನೂರು ರೂಪಾಯಿ ಕೇಳ್ತಾರೆ.
ಹಾಂ
ಇನ್ನು ಅವ್ನು ಹೊಡಿಯೋಕೆ ಒಂದು ಮುನ್ನೂರು ರೂಪಾಯಿ ತಾತಾನೆ, ಆರುನೂರು ರೂಪಾಯಿ.
ಹ್ಞೂ
ಅದ್ರ ಬದಲು ನಾವೇ ಬೆಳಗ್ಗೆ ಎದ್ದು ವಾಕಾದಂಗೆ ಆಯಿತು, ತೆಂಗಿನ ಮರಕ್ಕೆ ಗೊಬ್ಬರ ಬಿದ್ದಂಗೆ ಆಯಿತು, ನಮ್ಮ ಕೆಲಸ ನಾವು ಮಾಡ್ಕೊಂಬರ್ತೀವಿ.
ಹ್ಞೂ ಚೆನ್ನಾಗಿ ಕಳಿಯುತ್ತಾ ಅಲ್ಲಿ?
ಕಳಿಯುತ್ತೆ, ನಾವೇನು ಉಳ್ಸೋದಿಲ್ವಲ್ಲ, ಉಳ್ಸೋದಾದ್ರೆ ಆ ಕಡೆ ಕಡೆಗೆ ಹೋಗೋದು, ಕಳಿಯುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಸ್ಪ್ರಿಂಕ್ಲರ್ ಹಾಕಾಗ ನೀರು ಕೆಳಗೆ ಬಿದ್ದೇ ಬೀಳುತ್ತೆ, ಕಳಿಯುತ್ತೆ, ಅಲ್ಲೇನು ಕಳಿಯುತ್ತೆ, ಅಲ್ಲೇ ಗೊಬ್ಬರ ಆಗುತ್ತೆ.
ಹ್ಞೂ ಹಾಂ ಹಾಂ ಅಲ್ಲೇ ಕಳ್ತು ಅಲ್ಲೇ ಗೊಬ್ಬರ ಆಗುತ್ತೆ. ಹಾಂ
ಜೇನು ಒಂದು ಕಡಿಮೆ ಅಂದ್ರೆ ಒಂದು ಎಂಟು ಕೆ ಜಿ ಹತ್ತು ಕೆ ಜಿ ಜೇನು ವರ್ಷದಲ್ಲಿ ತೆಗಿತಾ ಇರ್ತೀವಿ.
ಹ್ಞೂ ಹಾಂ ಹಾಂ ಓಹೋ ಓ ಹ್ಞೂ ಎಷ್ಟು ಪೆಟ್ಟಿಗೆ ಇಟ್ಟಿದ್ದೀರಿ?
ಒಂಬೈನೂರು ರೂಪಾಯಿ ಕೊಡ್ತಾಯಿದ್ದೀವಿ ಒಂದು ಕೆ ಜಿನ ಜೇನುತುಪ್ಪನ. ಮೂರು ಪೆಟ್ಟಿಗೆ ಇಟ್ಟಿದ್ವಿ. ಇನ್ನು ಮೂರು ಎಲ್ಲ ತೋಟದಲ್ಲೇ ಇಟ್ಟಿದ್ವಿ.
ಎಲ್ಲ ಎಲ್ಲ ತೋಟದಲ್ಲೇ ಇಟ್ಟಿದ್ದೀರಾ? ಹಾಂ. ಜೇನು ಸಾಕಾಣಿಕೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಜೇನು ಸಾಕಾಣಿಕೆ ಅಂದರೆ ಇಲ್ಲಿ ಯಾರೋ ಪಾರ್ಟಿ ಹೋದ್ ನನಗೆ ಬಲ ಇದೆ, ಅಡಿಕೆ ಗಿಡ ಎಲ್ಲವೇ ತೆಂಗಿನ ಗಿಡ ಎಲ್ಲವೇ ಪರಾಗಸ್ಪರ್ಶ ಮಾಡುತ್ತೆ, ಸಾಕು ಸಾಕು ಅಂತ ಹಿಂಸೆ ಮಾಡಿದರು.
ಹಾಂ
ಸರಿ ತಂದ್ಕೊಡು ಅಂತೇಳಿ ಸಬ್ಸಿಡಿ ಅಂತ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಅಂತೇಳಿ ನಾಲ್ಕು ಡಬ್ಬ ತಂದು ಕೊಟ್ಟಿದ್ರು.
ಹಾಂ ಹಾಂ
ಅದರಲ್ಲಿ ಈಗ ಮೂರು ಡಬ್ಬದಲ್ಲಿ ಹುಳುಗಳವೆ, ಇನ್ನೆರಡು ಡಬ್ಬದಲ್ಲಿ ಇದ್ದಾಗೆ ತುಂಬಿಸ್ಬೇಕು, ಇನ್ನೂ ತುಂಬಿಸಿಲ್ಲ ಅವನ್ನು.
ಜೇನಿಗೆ ಏನಾದರೂ ತರಬೇತಿ ತಗೋತೀರಾ ಹೆಂಗೆ?
ಇಲ್ಲ ಸರ್, ತರಬೇತಿ ತಗೊಳಕ್ಕೆ ಮನೆ ಹತ್ರ ನಾವು ದನ ಕುರಿ ಮರಿ ಎಲ್ಲ ಮಾಡ್ಕೊಂಡಿರೋದ್ರಿಂದ ಹೊರಗಡೆಗೆ ಹೋಗೋಕ್ಕಾಗಲ್ಲ ಎಲ್ಗೂ. ಹಂಗಾಗಿ ಇಲ್ಲೇ ಯಾರೋ ಒಬ್ಬ ಅನುಭವದಾರ ಹಿರಿಬೀಳ್ತಿ ಬಾಬು ಅಂತಿದ್ದಾರೆ ಶಿವಕುಮಾರ್ ಅಂತ, ಅವರಿಂದ ಸ್ವಲ್ಪ ಅನುಭವ ತಗೊಂಡು ನಾವೇ ಎಲ್ಲ ಇದು ಮಾಡ್ಕೊಂಡಿದ್ವಿ.
ಹಾಂ ಹಾಂ. ಜೇನು ಹೆಂಗೆ ಸಂಸ್ಕರಣೆ ಮಾಡ್ತಾರೆ? ಯಾಕೆ ಅಂತಂದ್ರೆ ಬಾಟ್ಲಿ ಗಿಟ್ಲಲ್ಲಿ ಹಾಕಿ ಮಾರಾಟ ಮಾಡಬೇಕು.
ಇಲ್ಲ ಇಲ್ಲ, ನಾವಿಲ್ಲಿ ಬಿಚ್ತೀವಿ, ಇನ್ನು ಬಿಚ್ತೀವಿ ಅಂತ ಹೇಳಲ್ಲ. ಅಡ್ವಾನ್ಸು ಬೆಂಗಳೂರಿಂದ ನಮ್ಮ ಸಡ್ಕನ ಮಕ್ಕಳು ಒಂದ್ಸರಿ ನೋಡ್ಕೊಂಡು ಹೋಗ್ಬಿಟ್ಟು ತಗೊಂಬಿಟ್ಟಾರಲ್ಲ, ಅದು ಎಷ್ಟಿದ್ರು ನಮಗೆ ಕೊಡ್ಸಿಗಪ್ಪ, ಅದು ಎಷ್ಟಿದ್ರು ನಮಗೆ ಕೊಡ್ಸಿಗಪ್ಪ ಅಂತಾರೆ.
ಓಹೋ.
ನಮ್ಮ ಅಕ್ಕಂದಿರ ಮನೆ ಇವತ್ತು ಫೋನ್ ಮಾಡಿದರು, ಜೇನು ಬಿಚ್ಚಿರೋ ಒಂದು ಕೆ ಜಿ ಜೇನು ಕೊಟ್ಟು ಕಳ್ಸೋ ಅಂತವ. ಇನ್ನೂ ಬಿಚ್ಚಿಲ್ಲ, ಬಿಚ್ಚಬೇಕು, ಲೇಟಾಗಿ ಬಿಚ್ತೀವಿ.
ಹಾಂ ಹಾಂ. ಹಂಗಾರೆ ಹೆಚ್ಚು ಕಮ್ಮಿ ನಿಮ್ಮ ಫ್ಯಾಮಿಲಿಯಲ್ಲೇ ಮಾರ್ಕೆಟ್ ಮಾಡಿಬಿಡ್ತೀರಿ.
ಫ್ಯಾಮಿಲಿ ಫ್ಯಾಮಿಲಿ ಮಾರ್ಕೆಟಾಗಿ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಅವ್ರು ಹಿಂಡಕ್ಕೂ ಬಿಡಲ್ಲ. ನಮ್ಮ ಸಡ್ಕನ ಮಗ ಏನು ಹುಟ್ಟಿ ಐತೆ ಹಂಗೆ ಕೊಡು ನನಗೆ ಕೆ ಜಿ ಲೆಕ್ಕದಲ್ಲಿ, ಎಷ್ಟಾರು ಆಗಲಿ ನಾನು ತರ್ತೀನಿ ಅಂತ.
ಹಾಂ. ದನ ಕರುಗಳು ಎಷ್ಟು ಸಾಕೊಂಡಿದ್ದೀರಾ?
ದನಗಳು ನಾಲ್ಕು ಐದಿದ್ದು ಮೊನ್ನೆ ಒಂದು ಮಾರಿದ್ದೀವಿ, ಈಗ ಒಂದು ನಾಲ್ಕಿದೆ, ಎರಡು ಪ್ರೆಗ್ನೆಂಟ್ ಇದೆ, ಇನ್ನೆರಡು ಕಟ್ಸ್ಗಳಿದೆ.
ಹ್ಞೂ ಹ್ಞೂ
ಒಂದು ಗೀರ್ ಇದೆ, ಒಂದು ಜರ್ಸಿ ಇದೆ, ಒಂದು ಆಲ್ ಬ್ಲ್ಯಾಕ್ ಇದೆ.
ಹ್ಞೂ ಹಾಂ ಹಾಂ. ಹಾಲು ಎಷ್ಟು ಸಿಗುತ್ತೆ ನಿಮಗೆ?
ಹಾಲು ಒಂದು ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಆಗ್ತಾಯಿದ್ವಿ, ಇವಾಗೆಲ್ಲ ಫಲದಲ್ಲಿದೆ.
ಹಾಂ. ಹ್ಞೂ
ಈಗ ಒಂದು ಬೆಳಗ್ಗೆ ಒಂದು ನಾಲ್ಕು ಲೀಟ್ರ್ ಹಾಕ್ತೀವಿ, ಸಾಯಂಕಾಲ ಒಂದು ಐದು ಲೀಟ್ರ್ ಹಾಕ್ತಾಯಿದ್ವಿ.
ಹಾಂ. ಇದು ಡೈರಿಗೆ ಹಾಕ್ಬಿಡ್ತೀರಾ?
ಡೈರಿಗೆ ಹಾಕ್ಬಿಡ್ತೀವಿ, ಮನೆಗೆ ಒಂದೊಂದು ಲೀಟ್ರ್ ಮಾಡಿಕೊಂಡು ಡೈರಿಗೆ ಹಾಕಂತೀವಿ ಡೈರಿಗೆ ಹಾಕಂತೀವಿ
ಹಾಂ. ಡೈರಿಗೆ ಉಳಿದಿದ್ದೆಲ್ಲ ಡೈರಿಗೆ ಹಾಕ್ತೀರಿ. ಹಾಂ. ನಿಮ್ಗೊಂದು ಹದಿನೈದು ದಿವ್ಸಕ್ಕೆ ಒಂದ್ಸರಿ ದುಡ್ಡು ಕೊಡ್ತಾರಾ ಹೆಂಗೆ?
ಇಲ್ಲ, ತಿಂಗಳಿಗೆ ಒಂದು ಸರಿ ದುಡ್ಡು ಕೊಡ್ತಾರೆ, ತಿಂಗಳಿಗೆ ಒಂದು ಸರಿ ದುಡ್ಡು ಕೊಡ್ತಾರೆ.
ತಿಂಗಳಿಗೆ ಒಂದ್ಸರಿ. ಹಾಂ
ಒಂದು ಆವಾಗೆಲ್ಲ ಒಂದು ಹದಿನೆಂಟು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಬರ್ತಾಯಿತ್ತು.
ಹಾಂ.
ಈಗ ಒಂದು ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ತಿಂಗಳಿಗೆ ಒಂದು ಸರಿ ಬರುತ್ತೆ.
ಹ್ಞೂ ಹ್ಞೂ. ದನ ಕರುಗಳು ಇಟ್ಕೊಳ್ಳೋದು ಭಾರಿ ಕಷ್ಟ ಅನ್ಕೊಂಡು ಸುಮಾರು ಜನ ಸಾಕಕ್ಕೆ ಮನ್ಸು ಮಾಡ್ತಿಲ್ಲ.
ಇಲ್ಲ ಸರ್, ರೈತರಾದ ದನ ಕರ ಕಷ್ಟ ಅಂತ ಅಂದರೆ ಅವ್ನ ಜೀವನದಲ್ಲಿ ಉದ್ಧಾರ ಆಗಲ್ಲ.
ಹ್ಞೂ
ದನ ಕರುಗಳು ಬೇಕು. ಬೆಳಗ್ಗೆ ಎದ್ದು ದನ ಕರುಗಳು ನೋಡಲಿಲ್ಲ ಅಂತ ನಮಗೆ ಮನಸ್ಸೇ ಒಗ್ಗಲ್ಲ. ಅವೇನು ವಾಕಾದಂಗೆ ಆಯ್ತು, ಎರಡು ಸರಿ ಹೋಯ್ತೀವಿ, ಕಟ್ಟಾಕ್ಬಿಟ್ಟು ಬರ್ತೀವಿ, ಅವೇನು ನಮ್ಮನ್ನೇನು ಇದು ಮಾಡಲ್ಲ. ಸಾಯಂಕಾಲ ಬರ್ತೀವಿ, ಒಂದರ ಮೇವು ಕುಯ್ಕೊ ಬಂದಿರ್ತೀವಿ, ಕಟ್ ಮಾಡಿ ಹಾಕಿರ್ತೀವಿ, ತಿನ್ಕೊಂತವೆ. ಬೆಳಗ್ಗೆ ಎದ್ದು ನಿತ್ಯ ಕರ್ಮ ನಡೆದೇ ನಡೆಯುತ್ತೆ, ತೊಳೆಯೋದು ಬಾಚೋದು ಮಾಡ್ಕೊಳ್ಳೋದು ಅವ್ನ ಕರ್ಮ ಆಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಈ ಮನೆಗೆ ಹಾಲಾಗುತ್ತೆ, ಹೊಲಕ್ಕೆ ಗೊಬ್ಬರ ಆಗುತ್ತೆ.
ಮನೆಗೆ ಹಾಲಾಗುತ್ತೆ, ಸಬ್ಸಿ ಅಂಟಾಗಿ ಗೊಬ್ಬರ ಆಗುತ್ತೆ, ಎಲ್ಲ ಆಗುತ್ತೆ.
ಹಾಂ.
ಈ ಹಾಲು ಸಿಗಬೇಕಲ್ಲ ನಮಗೆ, ಬೆರಕೆ ಹಾಲು ಬೇರೆ ಕಡೆಯಿಂದ ಬಂದು ಬೆರಕೆ ಹಾಲು ಸಿಗುತ್ತೆ.
ಹೌದು.
ನಮ್ಮದೇ ಫ್ರೆಶ್ ಹಾಲು ಎಷ್ಟು ಬೇಕಷ್ಟು ಇಟ್ಕೊತೀವಿ, ಮಿಕ್ಕಿದ್ದು ಡೈರಿಗೆ ಹಾಕೊಂತೀವಿ.
ಹಾಂ. ಕುರಿ ಸಾಕಾಣಿಕೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಕುರಿ ಸಾಕಾಣಿಕೆ ಈಗ ಮೂರು ವರ್ಷದಿಂದ ಮಾಡ್ತಾಯಿದ್ವಿ. ಕೋಳಿ ಫಾರಮ್ ಲಾಕ್ಡೌನಲ್ಲಿ ಕೋಳಿ ಫಾರಮ್ ಮಾಡಿದ್ವಿ, ಒಂದು ಒಂದೂವರೆ ಸಾವಿರ ಕೋಳಿ ಸಾಕಿದ್ವಿ. ಲಾಕ್ಡೌನಲ್ಲಿ ರೇಟ್ ಜಾಸ್ತಿ ಆಗ್ಬಿಡ್ತು, ಕೋಳಿ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗಲಿಲ್ಲ.
ಹಾಂ ಹಾಂ.
ಆ ಟೈಮಲ್ಲಿ ನಮಗೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಲಾಸ್ ಆಯಿತು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕೋಳಿ ಸವಾಸ ಬೇಡ ಅಂತೇಳಿ ಕೋಳಿ ಬದಲಿಗೆ ಕುರಿ ಮಾಡ್ಕೊಂಡ್ವಿ.
ಹ್ಞೂ
ಕುರಿಯಾರ ಒಂದು ಕಡೆ ಬಿಟ್ಟು ಮೇಯಿಸ್ಕೊಂಬರ್ಬೋದು, ಒಳಗಡೆ ಕಟ್ ಮೇವು ಹಾಕ್ಬೇಕು ಅಂತ ಏನಿಲ್ಲ.
ಹ್ಞೂ. ಹಾಂ ಹಾಂ.
ಕೋಳಿದು ಹಂಗಿಲ್ಲ, ಒಳಗಡೆ ಮೇವು ಹಾಕ್ಲೇಬೇಕು. ಸಾವಿರದ ಇನ್ನೂರು ರೂಪಾಯಿ ಇದ್ದಿದ್ದು ಒಂದೇ ಸರಿ ಎರಡು ಸಾವಿರ ಚಿಲ್ಲರೆ ಫುಡ್ ಆಗ್ಬಿಡ್ತು.
ಓಹೋ.
ಆ ಟೈಮಲ್ಲಿ ನಮಗೆ ಮೇವು ತರೋಕ್ಕಾಗಲಿಲ್ಲ.
ಹ್ಞೂ.
ಹೊರಗಡೆ ಹೋಗಿ ಮೇವು ತರೋಕ್ಕೆ ಹೋದರು ನಮ್ಮನ್ನು ಬಿಡ್ತಿರ್ಲಿಲ್ಲ ಪೊಲೀಸ್ನವರು, ಜೋಳ ತರೋಕ್ಕೆ ಹೋದರು.
ಹಾಂ ಹಾಂ. ಓ.
ಅಷ್ಟು ಗಲಾಟೆ ಆಗಿ ಕೊನೆಗೆ ಕೋಳಿ ಲಾಸಾಗಿ ಬೇಡ ಅಂತ ಬಿಟ್ಬಿಟ್ಟು ಈಗ ಒಂದು ನಲ್ವತ್ತು ಕೋಳಿ ಮಡಿಕೊಂಡಿದ್ವಿ.
ಹ್ಞೂ. ಹಾಂ.
ಮೊಟ್ಟೆ ಪರ್ಪಸ್ಗೆ ಅವ್ರು ಕೈ ಮುರ್ಕೊಂಡವ್ರು, ಕಾರು ಮುರ್ಕೊಂಡವ್ರು, ಮೊಟ್ಟೆ ಕೊಡಿ ಮೊಟ್ಟೆ ಕೊಡಿ ಅಂತ ಬರ್ತಾ ಇರ್ತಾರಲ್ಲ, ಅವ್ರಿಗೆ ಮೊಟ್ಟೆ ಮಾರೋಕ್ಕೋಸ್ಕರ ಒಂದು ನಲ್ವತ್ತು ಕೋಳಿ ಇಟ್ಕೊಂಡಿದ್ದೀವಿ.
ಹೌದು. ಹಾಂ ಹಾಂ ಹಾಂ.
ಇನ್ನು ಕುರಿ ಮಾಡ್ಕೊಂಡಿದ್ವಿ, ನಾರಿ ಸುವರ್ಣ ಅಂತ ಬ್ರೀಡ್ ಕುರಿ ಮಾಡಿದ್ವಿ.
ಹ್ಞೂ
ಅದು ಒಂದು ಸರಿಗೆ ಎರಡು ಮೂರು ಮರಿ ಹಾಕುತ್ತೆ.
ಹ್ಞೂ
ಕಡಿಮೆ ಅಂದರೆ ಎರಡು, ಜಾಸ್ತಿ ಅಂದರೆ ಐದು ಮರಿವರೆಗೂ ಹಾಕಿರೋದನ್ನು ನಾವು ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀವಿ.
ಓಹೋ.
ಅಲ್ಲಿಂದಲೇ ಟಗರು ತಂದೀಗ ನಾವು ಇಳುವರಿ ಮಾಡ್ಕೊಂಡು ಈ ಸರಿ ನಮ್ಮದ್ರಲ್ಲಿ ಡಿಸೆಂಬರ್ ಹೊತ್ತಿಗೆ ನಮ್ಮವೆಲ್ಲ ಮರಿಗಳು ಬೀಳ್ತವೆ.
ಈ ಕೋಳಿ ಪೂರ್ಣ ನಾಟಿ ಕೋಳಿನೇ ಅಲ್ವಾ ಸಾಕ್ತಾ ಇರೋದು ನೀವು?
ಪೂರ ನಾಟಿ ಕೋಳಿ ಕಡಕ್ನಾಥು ಮಾಡಿದ್ವಿ. ನಮ್ಮ ಕಡೆ ಓಡಲ್ಲ ಕಡಕ್ನಾಥ್, ಅವೆಲ್ಲ ಬೆಂಗಳೂರು ಕಡೆಗೆ ಆಗುತ್ತೆ, ಇಲ್ಲಿ ಯಾರು ತಿನ್ನಲ್ಲ ಕಡಕ್ನಾಥ್.
ಹಾಂ.
ಹಂಗೋಸ್ಕರ ಕಡಕ್ನಾಥ್ ಒಂದಿಷ್ಟು ಉಳ್ಕೊಂಡಿದೆ, ಮಿಕ್ಕಿದ ನಾಟಿ ಕೋಳಿಗಳು ನಮ್ಮಲ್ಲೇ ಇದೆ.
ಹ್ಞೂ ಹ್ಞೂ ಮೊಟ್ಟೆ ಹೆಂಗೆ ಮಾರಾಟ ಮಾಡ್ತೀರಿ?
ಮೊಟ್ಟೆ ಹತ್ತರಿಂದ ಹನ್ನೆರಡು ರೂಪಾಯಿ ಮಾರ್ತೀವಿ.
ಹಾಂ, ಒಂದು ಮೊಟ್ಟೆನ ಹತ್ತರಿಂದ ಹನ್ನೆರಡು ರೂಪಾಯಿ.
ಒಂದು ಮೊಟ್ಟೆ ಹತ್ತು ಹತ್ತು ರೂಪಾಯಿ ಕೊಡ್ತಾಯಿದ್ವಿ. ಈಗೆಲ್ಲ ಜೋಳದ ರೇಟ್ ಮತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟು ಆಯ್ತಲ್ಲ, ಈಗ ಹನ್ನೆರಡು ರೂಪಾಯಿ ಮಾರ್ತಾಯಿದ್ವಿ.
ಹ್ಞೂ ಹ್ಞೂ ಈ ನಾಟಿ ಕೋಳಿಗೂ ಕೂಡ ಫೀಡ್ ಹಾಕ್ಸ್ಬೇಕಾ?
ಫೀಡು ಮರಿಗಳಲ್ಲಿ ಹಾಕ್ಬೇಕು, ಇವಾಗೇನು ಬೇಕಿಲ್ಲ. ಈಗ ಜೋಳದಕ್ಕೆ ಜೋಳದ ನುಚ್ಚು, ರಾಗಿ ನುಚ್ಚು ಏನೋ ಸಿಗ್ತಾವಲ್ಲ ಕಲ್ಮಣ್ ರಾಗಿ, ಇವನ್ ತಂದು ಹಾಕೊಂಡ್ರೆ ನಡೆಯುತ್ತೆ.
ಹ್ಞೂ
ಒಟ್ಟಿನಲ್ಲಿ ಜೋಳ ಹೊಡಿಲೇಬೇಕು, ಜೋಳ ಬೇಕೇ ಬೇಕು.
ಹಾಂ ಹಾಂ. ಈ ತೋಟದಲ್ಲೇ ಮನೆ ಇರೋದ್ರಿಂದ ಹೊರಗಡೆ ಬಿಟ್ಟರೆ ಮೇಯ್ಕೊಂಬರೋದಿಲ್ವಾ?
ಹೊರಗಡೆ ಬಿಟ್ಟರೆ ಮೇಯತ್ತಾಕಿದ್ರೆ ಕೀರಿನ ಕಾಟ, ಮುಂಗುಸಿ ಕಾಟ, ನರಿಗಳ ಕಾಟ, ನಾಯಿಗಳ ಕಾಟ. ಅದಕ್ಕೋಸ್ಕರ ನಾವೇನು ಮಾಡೋದು, ಹತ್ತು ಕುಂಟಿಗೆ ಮೆಸ್ಸು ಹಾಕೊಂಡಿದ್ದೀವಿ, ಎಂಟಡಿ ಮೆಸ್ಸು. ಕೋಳಿ ಹೊರಗಡೆ ಕಾರು ಹೋಗಂಗಿಲ್ಲ, ಹೊರಗಡೆಯಿಂದ ಯಾರು ಒಳಗೆ ಬರೋಂಗಿಲ್ಲ.
ಹ್ಞೂ ಹ್ಞೂ
ಆ ಥರ ಒಳಗಡೆ ಬೈಲಲ್ಲಿ ಬಿಟ್ಕೊಂಡಿದ್ದೀವಿ.
ಹ್ಞೂ
ಹತ್ತು ಕುಂಟೆ ಒಳಗೆ ಇವತ್ತಿನವರೆಗೂ ಏನೂ ಬೆಳೆಯೋಕೆ ಬಿಟ್ಟಿಲ್ಲ, ಅದು ಎಲ್ಲ ಕ್ಲೀನಾಗಿ ಕೆರ್ಕೊಂಡು ತಿನ್ಕೊಂಡೈತೆ. ಇವತ್ತು ಉಕ್ಕೆ ಹೊಡೆಯೋಕ್ಕೂ ಬಿಟ್ಟಿಲ್ಲ, ಅದನ್ನು ಉಕ್ಕೆನ ಹೊಡೆದಿಲ್ಲ ಬಿಡಿ. ಮೂರು ವರ್ಷದಿಂದ ಕೋಳಿ ಫಾರಮ್ ಮಾಡಿದಾಗಲಿಂದ ಉಳಿಸೇ ಇಲ್ಲ ಜಮೀನು, ಅದೆಲ್ಲ ಕೆರ್ಕೊಂಡು ತಿಂತವೆ, ಅದ್ರೊಳಗೆ ಇದು ಮಾಡ್ಕೊಂತವೆ. ನಾವೇನು ಎಸೆಯಂಗಿದ್ರೆ ಅದ್ರೊಳಗೆ ತಗೊಂಡು ವೇಸ್ಟ್ ಎಸಿತೀವಿ, ಅವಲ್ಲೇ ತಿನ್ಕೊಂತವೆ.
ಹಾಂ ಹಾಂ. ಹಂಗಾರೆ ಫುಡ್ಗೆ ಸುಮಾರು ಖರ್ಚಾಗುತ್ತೆ ಕೋಳಿಗೆ?
ಫುಡ್ಡಿಗೆ ಫುಡ್ಗೆ ಜಾಸ್ತಿ ಖರ್ಚಾಗುತ್ತೆ. ಅವಾಗ ಜಾಸ್ತಿ ಇದ್ದಾಗ ತುಂಬ ಖರ್ಚಾಗೋದು. ಈ ಕೋಳಿ ಸವಾಸ ಬೇಡ ಅಂತ ಬಿಟ್ಟ ಮೇಲೆ ಕುರಿದು ಪರವಾಗಿಲ್ಲ.
ಹಾಂ.
ಕುರಿ ಹೊರಗಡೆ ಒಂದು ಗಂಟೆ ಬಿಟ್ಕೊಂಡು ಮೇಯ್ಸ್ಕೊಂಡ್ ಬರ್ತೀವಿ.
ಹ್ಞೂ
ಅಕಸ್ಮಾತ್ ನಾವೆಲ್ಲ ಹೋಗಲಿಲ್ಲ ಅಂದರೆ ಮೇವು ಕಟ್ ಮಾಡಿ ಹಾಕಿದ್ರೆ ನಡೆಯುತ್ತೆ, ಚಾಪ್ ಕಟ್ಟರ್ ಇದೆ.
ಹ್ಞೂ
ಹಂಗಾಗಿ ಕುರಿದೇ ಹಿಂಸೆ ಆಗಲ್ಲ.
ಹಾಂ
ತೀರಾ ಸಾಯಂಕಾಲ ಒಂದು ಗಂಟೆ ಬಿಟ್ಟರು ಹೊಟ್ಟೆ ತುಂಬ ಮೇಯ್ಕೊಂಬಂದ್ಬಿಡ್ತವೆ ಕುರಿಗಳು.
ಹಾಂ ಹಾಂ.
ಕುರಿಗಳು ಈ ಕುರಿಗೆ ಹತ್ತಿದೆ, ಇಪ್ಪತ್ತೆಂಟಿಂದ ಅದು ಹದಿನೆಂಟು ಮರ ಹಾಕಿದ್ದೀನಿ, ಈಗ ಒಂದು ಹತ್ತು ಕುರಿ ಇದೆ.
ಈಗ ಎಷ್ಟು ಕುರಿಗಳಿದ್ದಾವೆ? ಹತ್ತು ಕುರಿ. ನಾರಿ ಸುವರ್ಣ ತಳಿನ ಯಾಕೆ ಸಾಕಿದಿರಿ?
ನಾರಿ ಸುವರ್ಣ ಅಂತಂದರೆ ಎರಡು ಮೂರು ಮರಿ ಹಾಕೋದು ನೋಡಿದ್ವಿ ಶಿಡ್ಲಘಟ್ಟಗೆ, ಅಲ್ಲಿ ನೋಡಿದ್ವಿ ತಳಿಗಳನ್ನ.
ಹಾಂ
ಆಡ್ಸ್ ಹಾಕಿ ಸುಮ್ಮನೆ ಆ ಮೇಳೆ ಈ ಮೇಳೆ ಎಲ್ಲ ತೆಂಗಿ ಸೊಸಿ ಎಲ್ಲ ತಿನ್ನುತ್ತೆ ಅಂದ್ಬಿಟ್ಟು ಅದ್ರ ಬದಲು ಕುರಿ ಬೆಸ್ಟು, ಕುರಿ ಆ ಥರ ಗಿಡಗಳೇನು ವೇಸ್ಟ್ ಮಾಡಲ್ಲ ಅಂತ ಅಂದ್ಬಿಟ್ಟು ಕುರಿಗಳನ್ನೇ ಮಾಡ್ಕೊಂಡ್ವಿ.
ಹಾಂ ಹಾಂ ಹಾಂ. ಕುರಿ ಸಾಕಾಣಿಕೆ ಹೆಂಗೆ ಮಾಡಿದರೆ ಒಳ್ಳೆ ಲಾಭದಾಯಕವಾಗಿರುತ್ತೆ ಅಂತೀರಿ?
ಕುರಿ ಹೆಂಗೆ ಮಾಡಿದ್ರೆ ಒಳ್ಳೆ ಲಾಭ ಕೆಲಸ, ಹೊರಗಡೆ ಬಿಟ್ಟು ಮೇಯಿಸಿ ಇನ್ನೂ ಒಳ್ಳೇದು, ನೆಲದಲ್ಲಿದ್ದರೆ ಒಳ್ಳೇದು. ಅಟ್ನೆ ಮಾಡಿದ್ರೆ ಸ್ವಲ್ಪ ಅವಕ್ಕೆ ಹಿಂಸೆ, ಶೇಪ್ ಎಲ್ಲ ಚೇಂಜ್ ಆಗುತ್ತೆ, ಓಡಾಡೋಕ್ಕಾಗಲ್ಲ ಅಟ್ನೆ ಕುರಿಗಳಿಗೆ. ಅದೇ ನೆಲದಲ್ಲಿದ್ದರೆ ಕುರಿಗಳು ಡೆವಲಪ್ ಆಗುತ್ತೆ.
ಓಹೋ, ನೆಲದಲ್ಲೇ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹ್ಞೂ ನೆಲದಲ್ಲಿ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹಾಂ ಹಾಂ
ಏನು ದಿನಕ್ಕೊಂದ್ಸರಿ ಮಣ್ಣು ಎಸ್ಕೊಳ್ಳೋದು, ಗುಡಿಸ್ಕೊಳ್ಳೋದು, ಒಂದು ಮಕ್ರಿ ಕಸ ಆಗುತ್ತೆ ಅಷ್ಟೆ.
ಹಾಂ ಹಾಂ ಹಾಂ. ನಾರಿ ಸುವರ್ಣದ ವಿಶೇಷ ಏನು?
ಅದೇ ಮೂರು ನಾಲ್ಕು ಮರಿ ಹಾಕುತ್ತೆ. ಮೂರು ತಳಿ ಒಂದೇ ಕುರಿಗೆ ಇದು ಮಾಡಿ ಒಂದು ತಳಿ ಮಾಡಿದ್ದಾರೆ ನಾರಿ ಸುವರ್ಣ ಅಂತ.
ಹೌದು.
ಹಂಗಾಗಿ ಅದು ನಮಗೆ ಮರಿ ಚೆನ್ನಾಗಿ ಬರುತ್ತೆ.
ಹ್ಞೂ. ಮಾರಾಟ ಏನು ಈಗ ಮೀಟ್?
ಮರಿ ಅದು ಆರು ತಿಂಗಳ ಮರಿ ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಅಲ್ಲಿ ಶಿಡ್ಲಘಟ್ಟ ನಡೀತಾ ಇದೆ.
ಓ
ಈಗ ನಾವು ನೆಕ್ಸ್ಟ್ ಬಂದರೆ ನಾವು ಹದಿನೈದು ಸಾವಿರಕ್ಕೆ ಕೊಡ್ತೀನಿ, ನಾರಿ ಸುವರ್ಣ ಕುರಿಗಳು ಕೊಡ್ತೀನಿ, ಕಡಿಮೆ ರೇಟಲ್ಲೇ ಕೊಡ್ತೀನಿ.
ಓಹೋ, ಕಡಿಮೆಗೆ ಕೊಡ್ತೀರಿ? ಹಾಂ
ರೈತರ ಸಾಕಾಣಿಕೆಗಾದರೆ ನಾವು ಕಡಿಮೆ ರೇಟಲ್ಲೇ ಕೊಡ್ತೀವಿ.
ಹಾಂ ಹಾಂ
ಅದೊಂದು ಬಿತ್ತನೆ ಟಗರು ಇಟ್ಕೊಂಡಿದ್ದೀವಿ. ಒಂದು ಸರಿ ಕ್ರಾಸಿಂಗ್ ನಾವು ಐನೂರು ರೂಪಾಯಿ ತೊಗೋತಾ ಇದ್ದೀವಿ.
ಹಾಂ ಹಾಂ.
ಯಾರು ಕ್ರಾಸಿಂಗ್ ಬಂದರೆ ಬಂದು ಮಾಡಿಸ್ಕೊಂಡು ಹೋಯ್ತಿರ್ತಾರೆ, ಒಂದು ಎರಡು ಮೂರು ಜನ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ. ಹಾಂ ಹಾಂ
ಐನೂರು ರೂಪಾಯಿಗೆ ಕ್ರಾಸಿಂಗ್ ಮಾಡಿಸ್ಕೊಡ್ತೀವಿ.
ಹಾಂ. ಒಂದೊಂದು ಸಾರಿಗೆ ಹಾಂ, ಅದರಲ್ಲೂ ಒಂದಷ್ಟು ದುಡಿಮೆ ಆಗುತ್ತೆ.
ಒಂದು ಸರಿಗೆ ಐನೂರು ರೂಪಾಯಿ ಕ್ರಾಸಿಂಗ್ ತೊಗೋತೀವಿ. ಆಗುತ್ತೆ, ಹ್ಞೂ ಅದರಲ್ಲೂ ದುಡಿಮೆ ಆಗುತ್ತೆ.
ಹಾಂ. ಹ್ಞೂ ಹ್ಞೂ.
ಈಗ ನೀವಾಗೆ ಈಗ ತಂದ್ಮೇಲೆ ಎಷ್ಟು ಮರಿ ಹಾಕ್ತು?
ಈಗ ನಾವು ತಂದಮೇಲೆ ಅದೊಂದು ಏಳು ಎಂಟು ಮರಿ ಹಾಕಿದೆ.
ಹಾಂ
ಅದ್ರ ನಾಟಿ ಕುರಿ ಕ್ರಾಸ್ ಮಾಡಿಸಿರೋದ್ರಿಂದ ಫಸ್ಟ್ ಬ್ರೀಡು ಎಲ್ಲ ಒಂದು ಎಂಟು ಮರಿ ಬಂದಿದೆ.
ಹಾಂ ಹಾಂ ಹ್ಞೂ
ಈಗ ಎರಡನೇ ಜನ್ರೇಷನ್ಗೆ ನಾರಿ ಸುವರ್ಣಿಗೆ ಫಿಫ್ಟಿ ಪರ್ಸೆಂಟ್ ನಾರಿ ಫಿಫ್ಟಿ ಪರ್ಸೆಂಟ್ ನಾಟಿ ಇದೆ.
ಹಾಂ
ಈಗ ನೆಕ್ಸ್ಟ್ ಹುಟ್ಟೋದು ಮರಿಗಳೆಲ್ಲ ಪ್ಯೂರ್ ಆಗುತ್ತೆ.
ಹಾಂ
ಈಗ ನೆಕ್ಸ್ಟ್ ಫಲದಲ್ಲಿ ನಮಗೆ ಡಿಸೆಂಬರ್ಗೆ ಡೆಲಿವರಿ ಟೈಮ್ ಐತೆ.
ಹಾಂ
ಅವಾಗ ಟೈಮಲ್ಲಿ ನೋಡಬೇಕು ಎಷ್ಟೆಷ್ಟು ಮರಿ ಬೀಳುತ್ತೆ ಅಂದ್ಬಿಟ್ಟು
ಹ್ಞೂ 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 ಆವಾಗ ಗೊತ್ತಾಗತ್ತೆ ನಿಮಗೆ.
ಗೊತ್ತಾಗುತ್ತೆ ನಮಗೆ, ಗೊತ್ತಾಗುತ್ತೆ.
ಹಾಂ ಹಾಂ ಈ
ಇಲ್ಲ ನಾವು ಹೆಣ್ಗುರಿ ತರಕ್ಕೆ ಅಂತೆಲ್ಲ ಹೋಗಿದ್ದು, ನಲವತ್ತೈದು ಸಾವಿರ ರೂಪಾಯಿ ಹೇಳಿದ್ರು ಗಬ್ಬದ ಕುರಿಯ.
ಓಹೋ
ಆಮೇಲೆ ಅವರು ಅಯ್ಯೋ ತುಂಬ ಜಾಸ್ತಿ ಆಯ್ತು ಹಂಗೆ ಹಿಂಗೆ ಅನ್ನೋದಕ್ಕೆ ನಿಮ್ಮ ಹತ್ರ ನಾಟಿ ಕುರಿ ಇದೆಯಾ ಅಂತ ಕೇಳಿದರು.
ಹ್ಞೂ
ಇದೆ ಅಂತಂದೆ, ವಿನಿ ಅಂತ ಅಂದ್ಬಿಟ್ಟು ಗೊರವನಹಳ್ಳಿ ಹತ್ರ.
ಹ್ಞೂ ಹ್ಞೂ
ಆಮೇಲೆ ಒಂದು ಟಗರು ತೊಗೊಂಡೋಗ್ಬಿಟ್ರಣ ಸಾಕು, ಕ್ರಾಸ್ ಮಾಡಿಸ್ಕೊಳ್ಳಿ, ಇದರಲ್ಲಿ ಹೆಣ್ಮರಿ ಹುಟ್ಟಿದರೆ ನೆಕ್ಸ್ಟ್ ಅದರಲ್ಲಿ ಎರಡನೇ ಜನ್ರೇಷನ್ಗೆ ಪ್ಯೂರ್ ನಾರಿ ಸ್ವರ್ಣ ಬರುತ್ತೆ ನಿಮಗೆ, ಅವೇ ಎರಡು ಮರಿ ಕೊಡುತ್ತೆ, ಈ ಸುಮ್ಮನೆ ಅಂತಕ್ಕೆ ನಲವತ್ತೈದು ಸಾವಿರ ಕೊಟ್ಟು ಕುರಿ ತಗೊಂಡು ಹೋಗ್ತೀರಾ ಅಂತೇಳಿ ಬೇಡ ಅಂದಾಗ ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟು ಒಂದು ಬಿತ್ತನೆ ಟಗರು ತೊಗೊಂಬಂದು ಬಿತ್ತನೆ ಟಗರು ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಂ ಈ ನಾರಿಸುವರ್ಣ ಮಟನ್ಗೂ ಒಳ್ಳೆ ಬೇಡಿಕೆ ಇದೆಯಲ್ಲ?
ಮಟನ್ಗೂ ಬೇಡಿಕೆ ಇದೆ, ಆದರೆ ಮಟನ್ಗೆ ಯಾರಿಗೂ ಕೊಡಲ್ಲ ನಾವು, ಯಾಕೆಂದರೆ ಮರಿಗಳದ್ದು ಮರಿ ರೇಟೇ ಜಾಸ್ತಿ ಇರೋದ್ರಿಂದ ಮಟನ್ಗೆ ಅಷ್ಟಾಗಿ ಹೋಯ್ತಾ ಇಲ್ಲ.
ಹಾಂ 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 ಹಾಂ
ಹಂಗಾಗಿ ನೋಡೋಣ ನೆಕ್ಸ್ಟ್ ಮತ್ತೆ ಇದೇನೋ ಇದು ಮಾಡೋಣ, ನಾನು ಡಾರ್ಪರ್ ಮಾಡೋಣ ಅದ್ರ ಜೊತೆಗೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ.
ಹಾಂ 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 ನಾಯಿ ಸಾಕಾಣಿಕೆನೂ ಮಾಡ್ತೀರಾ?
ನಾಯಿ ಸಾಕಾಣಿಕೆ ಮಾಡ್ತಿದ್ವಿ, ಈಗೆಲ್ಲ ಸ್ವಲ್ಪ ಒಂದು ಎರಡು ಮೂರು ಕುರಿಗಳು ಕಡ್ದು ಬಿಡ್ತು ನಮ್ಮ ನಾಯಿಗಳು ಕಿತ್ಕೊಂಡು, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ನಾಯಿಗಳು ಬಿಟ್ಬಿಟ್ಟು ಒಂದೇ ಒಂದು ನಾಯಿ ಮನೆ ಸೇಫ್ಟಿಗೆ ಅಂತ ಒಂದು ನಾಯಿ ಮಡಿಕೊಂಡಿದ್ವಿ.
ಹ್ಞೂ ಓಹೋ ಹ್ಞೂ ಹಾಂ ಯಾವ ತಳಿ ನಾಯಿ ಸಾಕ್ತಾ ಇದ್ರಿ?
ಲ್ಯಾಬ್ ಇತ್ತು, ಆಮೇಲೆ ಫ್ರೆಂಚ್ ಬುಲ್ಟ್ ಆಗಿತ್ತು, ಅವೆರಡು ತಳಿ ಇದ್ದು ಈಗ ಸ್ವಲ್ಪ ಕಡಿಮೆ ಮಾಡಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಹೆಂಗೆ ನಾಯಿ ಸಾಕಾಣಿಕೆ ಯಾಕೆ ಪ್ರಾರಂಭ ಆಯಿತು?
ಸರ್ ನಮ್ಗೆ ರೈತರಿಗೆ ಆಗಲ್ಲ ಅದು, ಅವ್ರೇನು ಟೌನಲ್ಲಿ ಇದ್ದಾರೆ ಸರಿ ಆಗುತ್ತೆ, ಬೆಳಗ್ಗೆ ಎದ್ದು ವಾಕ್ ಹೋಗ್ಬೇಕು, ನಮಗೆ ಬೆಳಗ್ಗೆ ಎದ್ದು ಕೆಲಸಗಳೇನು ಓರೆಂಟ್ ಇರ್ತವೆ, ಅದೆಲ್ಲ ವಾಕ್ ಇಟ್ಕೊಂಡು ಹೋಗೋಕೆಲ್ಲ ಆಗುತ್ತೆ, ಆಗಲ್ಲ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಮಗ ಇದ್ದಾಗ ಭಾರಿ ಅವನಿಗೆ ಕ್ರೇಜ್ ಇದೆ ಮಗನಿಗೆ, ಅವ್ನು ಬೆಂಗಳೂರಲ್ಲಿ ಈಗಲೂ ಮಾಡ್ತಾ ಇದ್ದಾನೆ ಲ್ಯಾಬು ಲ್ಯಾಬು ಮತ್ತು ಇವೆಲ್ಲ ಮಾಡ್ಕೊಂಡು ನಮ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ನಾವು ಬಿಟ್ಬಿಟ್ಟು ಬೇಡಪ್ಪ ನೀನೇ ಮಾಡ್ಕೊ, ನಮ್ಗೆ ಒಂದೇ ಸಾಕಿಲ್ಲಿ, ನಮ್ಗೊಂದು ಸೇಫ್ಟಿ ಬೇಕು, ಯಾರು ಬಂದರೆ ಬೊಗಳಂಗಿರ್ಬೇಕು, ಅವ್ರು ಹೆಂಗೆ ಕಚ್ಚೋದು ಬೇಕಿಲ್ಲ, ಬೊಗಳಿದ್ರೆ ಸಾಕು, ನಮಗೂ ಸ್ವಲ್ಪ ಎಚ್ಚರಿಕೆ ಇರುತ್ತೆ ಅಂತ.
ಹಾಂ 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 ಹ್ಞೂ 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 ಹಾಂ ಹ್ಞೂ ಹ್ಞೂ ನಾಯಿ ಮರಿಗಳನ್ನು ಮಾರಾಟ ಮಾಡ್ತಿದ್ರಾ?
ಮರಿಗಳನ್ನೂ ಮಾರ್ತಿದ್ವಿ, ಬೀಗಲ್ ಮರಿಗಳನ್ನ ಒಂದು ಎರಡು ಮೂರು ಸರಿ ಮರಿ ಮಾರ್ಸಿದ್ದಾರೆ.
ಹಾಂ ಹಾಂ ಹೆಂಗೆ ಹೆಂಗೆ ಮಾರಾಟ ಮಾಡ್ತಿದ್ರಿ?
ಹದಿನೆಂಟು ಸಾವಿರ, ಇಪ್ಪತ್ತು, ಇಪ್ಪತ್ತೆರಡು ಸಾವಿರದವರೆಗೂ ಮರಿ ಮಾರಿದ್ದಾರೆ ಒಂದೊಂದು ಮರಿಗಳು.
ಓಹೋ ಹೋ ಅದು ಪರವಾಗಿಲ್ಲ, ಒಳ್ಳೆ ದುಡಿಮೆ ಆಗುತ್ತಾ?
ದುಡಿಮೆ ಆಗುತ್ತೆ, ಖರ್ಚು ಅಷ್ಟೇ ಬರುತ್ತೆ ಸರ್.
ಹಾಂ ಹಾಂ
ಬೀಗಲ್ ನಾಯಿಗಳ ಖರ್ಚು ಅಷ್ಟೇ ಬರುತ್ತೆ, ಹ್ಞೂ ಫುಡ್ಡು ಅದು ಇದು ವ್ಯಾಕ್ಸಿನ್ನು ಖರ್ಚು ಅಷ್ಟೇ ಬರುತ್ತೆ.
ಹಾಂ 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 ಈ ಮಾಮೂಲಿ ಮನೆ ಫುಡ್ ಆಗೋದಿಲ್ವಾ?
ಮನೆ ಫುಡ್ ಆಗಲ್ಲ, ಮೊಸರನ್ನ ಹಾಕ್ಲೇಬೇಕು, ಪೆಡಿಕ್ಯೂರ್ ಅವೇನು ಬರ್ತಾವಲ್ಲ ಅವೆಲ್ಲ ತರಲೇಬೇಕು, ಹಾಕ್ಲೇಬೇಕು, ಖರ್ಚು ಜಾಸ್ತಿ ಬರುತ್ತೆ.
ಹಾಂ ಹಾಂ ಖರ್ಚು ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ ಹಂಗಾಗಿ ಬೇಡ ಅಂತ ಸುಮ್ಮನೆ ಆಗ್ಬಿಟ್ರಾ?
ಹಂಗಂತ ಬೇಡ ಅಂತ ಹೇಳ್ಬಿಟ್ಟು ನಾವು ನಾಯಿ ಸವಾಸ ಬೇಡ ಸಾಕು ನನಗೆ, ನೀನೇ ಮಾಡ್ಕೊಳಂಗೆ ಮಾಡ್ಕೊಂಡು ಅವ್ನು ಬೆಂಗಳೂರಲ್ಲಿ ಈಗಲೂ ಮಾಡಿದ್ದಾನೆ.
ಹ್ಞೂ ಹ್ಞೂ
ಬೀಗಲ್ಲು ಮತ್ತು ಬುಲ್ಡಾಗ್, ಫ್ರೆಂಚ್ ಬುಲ್ಡಾಗ ಅವೆರಡನ್ನ ಇಟ್ಕೊಂಡಿದ್ದಾನೆ.
ಹಾಂ
ಬಂದಾಗೆಲ್ಲ ಕರ್ಕೊಂಬರ್ತಿರ್ತಾನೆ, ಮತ್ತೆ ತಗೊಂಡು ಹೋಗ್ತಾ ಇರ್ತಾನೆ.
ಹಾಂ ಹಾಂ ಈ ಒಟ್ಟಾರೆ ಹಿಂಗೆ ಒಬ್ಬ ರೈತ ಅಂತ ಅಂದಮೇಲೆ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಈ ಥರದ್ದು ಎಲ್ಲದನ್ನು ಮಾಡೋದ್ರಿಂದ ಏನು ಅನುಕೂಲ ಅಂತೀರಿ?
ಹ್ಞೂ ಯಾವ್ದಾರ್ಲಾರು ಒಂದು ಲಾಸಾರು ಒಂದು ಲಾಭ ಬರುತ್ತಲ್ಲ ಸರ್.
ಹಾಂ
ಮೊನ್ನೆ ಒಂದು ಇಪ್ಪತ್ತೊಂದು ಸಾವಿರಕ್ಕೆ ಒಂದು ಹಸು ತಂದಿದ್ದೆ, ಕೆಟ್ಟೋಗೈತೆ ಅಂದ್ಬಿಟ್ಟು.
ಹ್ಞೂ
ಇವತ್ತು ಫಲದಲ್ಲಿ ಒಂದು ಐವತ್ತೆರಡು ಸಾವಿರಕ್ಕೆ ಮಾರಿದ್ದೀನಿ, ಆರೇ ತಿಂಗಳು ಅಂತಂದು ಅಷ್ಟಕ್ಕೆ ಮಾರಿದ್ದೀನಿ.
ಓಹೋ ಹೋ ಹ್ಞೂ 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 ಹಾಂ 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 ಹೌದು.
ಮತ್ತೇನು ಲಾಸ್ ಆಗುತ್ತೆ ರೈತರಿಗೆ? ಮಾಡ್ಬೇಕು, ಜಮೀನು ಹತ್ರ ಇದ್ದಾಗ ಹಸುಗಳ ಮೇಲೆ ನಿಗಾ ಇರಬೇಕು. ಬೆಳಗ್ಗೆ ಎಷ್ಟು ಗಂಟೆಗೆ ಕಟ್ಟಬೇಕು, ಎಷ್ಟು ಗಂಟೆಗೆ ಮೇಯಿಸ್ಬೇಕು, ಹನ್ನೆರಡು ಗಂಟೆಗೆ ನೀರು ಕುಡಿಸೋ ಒಳಗಡೆ ಹಳ್ಳಿ ಕಟ್ಟಾಕಬೇಕು.
ಹ್ಞೂ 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 ಹ್ಞೂ
ಮಧ್ಯಾಹ್ನ ಬೆಳಗಿನ ಸಾಯಂಕಾಲ ತನಕ ಏನು ಮೇಯ್ಸೋದು ಬೇಕಿಲ್ಲ, ಬೆಳಗ್ಗೆ ಆರರಿಂದ ಹನ್ನೆರಡುವರೆವರೆಗೂ ಮೇಯ್ಸಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀರು ಕುಡಿಸಿ ಹಳ್ಳಿ ಕಟ್ಟಾಕ್ಬಿಟ್ರೆ ಸಾಕು, ಅವೇ ಮೆಲ್ಕು ಹಾಕೊಂಡಿರ್ತವೆ.
ಹ್ಞೂ
ಸಾಯಂಕಾಲ ಏನು ಮೇವು ಕೊಡ್ತೀವಿ ಸಾಕಷ್ಟು.
ಹಾಂ ಹಾಂ ನೀವು ಏನೇನು ಕೆಲಸ ಮಾಡ್ತೀರಾ?
ಮುಂಚೆ ಎಲ್ಲ ಕೆಲಸ ಮಾಡ್ತಾಯಿದ್ವಿ. ಫೈನಲ್ ಕಾರ್ಡ್ ಆಪ್ರೇಷನ್ ಆದಾಗಲಿಂದ ಬಗ್ಗಿಯೇನು ಕೆಲಸ ಮಾಡೋಕ್ಕಾಗಲ್ಲ.
ಓಹೋ.
ಮಿಕ್ಕಿದ್ದೆಲ್ಲ ಕೆಲಸಗಳನ್ನ ಮಾಡ್ತೀವಿ. ಮೇವು ಕುಯ್ಯೋದು, ಮೇವು ಹೊತ್ಕೊಂಬ ಮೇವು ಗಾಡಿ ಮೇಲೆ ಬೈಕಲ್ಲಿ ಹಾಕೊಂಬರೋದು ಅವೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಈಗ ಪೂರ್ಣ ಕೃಷಿಕರೇ ನೀವು?
ಪೂರ್ಣ ಕೃಷಿಕರೇ, ಬೇರೆ ಏನು ಮಾಡ್ತಾಯಿಲ್ಲ.
ಹಾಂ, ಕೃಷಿ ಬಿಟ್ಟು ಬೇರೆ ಏನು ಮಾಡಲ್ಲ?
ಹಸು, ಕೋಳಿ, ಕುರಿ, ಜಮೀನು ಅಷ್ಟೆ
ಹ್ಮ್ ಹಾಂ. ಈ ಕಡಿಮೆ ಹಿಡುವಳಿ ಇರೋ ಅಂಥದ್ದು ನಿಮಗೆ ಇಷ್ಟು ಕಡಿಮೆ ಹಿಡುವಳಿಲಿ ಬದುಕು ಮಾಡ್ಬೋದಾ ಬರೀ ಕೃಷಿ ಮಾಡ್ಕೊಂಡು?
ಮಾಡ್ಬೋದು ಸರ್, ನೆಮ್ಮದಿಯಾಗಿ ಮಾಡ್ಬೋದು.
ಹಾಂ.
ಹದಿನಾರು ಸಾವಿರ ಎಳ್ನೀರು ಬಿದ್ದಿದೆ ಅಂದರೆ ಲೆಕ್ಕ ಹಾಕೊಳ್ಳಿ.
ಹ್ಮ್
ಇವತ್ತು ಆವ್ರೇಜ್ ಹದಿನೆಂಟು ಸಾವಿರ ರೂಪಾಯಿ ಅಂದರೆ ಎಷ್ಟಾಗುತ್ತೆ?
ಹ್ಮ್
ನೆಮ್ಮದಿ ಮಾಡ್ಬೋದು, ಏನಿಲ್ಲ.
ಹಾಂ ಹಾಂ.
ಸುಮ್ಮನೆ ಹೇಳೋದು ರೈತರು ಆಗಲ್ಲ ಆಗಲ್ಲ ಅಂತ.
ಹ್ಮ್ ಹ್ಮ್
ಯಾವುದೋ ಒಂದು ಸರಿ ಬೆಳಿತಾನೆ, ಯಾವುದೋ ಒಂದು ಲಾಸ್ ಆಗುತ್ತೆ, ಹಂಗಿಲ್ಲ. ಈಗ ತೆಂಗಿನಲ್ಲಿ ಯಾವತ್ತೂ ಲಾಸ್ ಆಗಿಲ್ಲ.
ಹ್ಮ್
ಇವತ್ತು ಕಾಯಿ ರೇಟ್ ಡೌನ್ ಆಗಿದೆ, ಕೊಬ್ಬರಿ ರೇಟ್ ಡೌನ್ ಆಗಿದೆ. ಅವ್ರು ಕೊಬ್ಬರಿ ಮಾಡ್ಕೊಂಡಿದ್ದವ್ರಿಗೆ ಸ್ವಲ್ಪ ಲಾಸು ಅಂತ ಕಾಣಿಸುತ್ತೆ.
ಹ್ಮ್
ಯಾಕೆ ಅವ್ರು ಜಾಸ್ತಿ ನೋಡಿ ಒಂದೇ ಸರಿ ಡೌನ್ ಆಗುತ್ತಲ್ಲ ಹಂಗೆ.
ಹೌದು.
ನಮ್ದು ಎಳ್ನೀರ್ದೇ ಹಂಗಾಗಿಲ್ಲ.
ಹ್ಮ್
ಆಗೆಲ್ಲ ಎಂಟು ರೂಪಾಯಿ ಹತ್ತು ರೂಪಾಯಿ ಕೊಡ್ತಿದ್ವಿ ಎಳ್ನೀರು, ಇವತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಕೊಡ್ತಾಯಿದ್ದೀವಿ.
ಹ್ಮ್ ಹಾಂ
ನಮಗೇನು ಎಳ್ನೀರೇನು ಲಾಸು ಅಂತ ಕಾಣಿಸ್ತಾ ಇಲ್ಲ.
ಹಾಂ ಹಾಂ. ಎಳ್ನೀರು ಚೆನ್ನಾಗಿ ಬರ್ತಾ ಇದೆ.
ಎಳ್ನೀರು ಚೆನ್ನಾಗಿ ಬರ್ತಾಯಿದೆ.
ಹಾಂ ಹಾಂ.
ಹ್ಞೂ
ಎಳ್ನೀರು ಕೊಡೋದೇ ಹೆಚ್ಚು ಸೂಕ್ತ ಅಂತೀರಿ?
ನನ್ನ ನನ್ನ ಲೆಕ್ಕಾಚಾರದಲ್ಲಿ ಎಳ್ನೀರು ಕೊಡೋದೇ ಹೆಚ್ಚು ಸೂಕ್ತ.
ಹಾಂ ಹಾಂ.
ಹ್ಞೂ ಯಾಕೆ ಒಂದು ತಿಂಗಳಿಗೆಲ್ಲ ಒಂದು ಒಂದೂವರೆ ತಿಂಗಳಿಗೆಲ್ಲ ಎಳ್ನೀರು ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಕಾಯಿ ಆದ್ರೆ ಹಂಗೆ ಬರೋಲ್ಲ. ವರ್ಷಕ್ಕೆ ನಾಲ್ಕು ಕುಯ್ಲು ಕಾಯಿ ಕುಯ್ಬೇಕು ಕೊಬ್ಬರಿ ಹಾಕೋದಾನೆ. ಮೂರು ಕುಯ್ಲು ಕೊಬ್ಬರಿಗಾದರೆ, ಕಾಯಿಗಾದ್ರೆ ನಾಲ್ಕು ಕುಯ್ಲು ಕುಯ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಇನ್ನು ಕಾಯಲ್ಲಿ ತಗೊಂಡವ್ರೆ ಸಣ್ಣದು ದಪ್ಪದು ಇವೆಲ್ಲ ಎಳಸೈತೆ ಅದೈತೆ ಇದೈತೆ ಅಂತಾರೆ. ಎಳ್ನೀರಲ್ಲಿ ಹಂಗೆ ಬರಲ್ಲ, ಗೊನೆದಲ್ಲೇ ಲೆಕ್ಕ ಮಾಡ್ಕೊಂಬಿಡ್ತಾರೆ.
ಹ್ಮ್ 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 ಹ್ಮ್
ಏನು ಒಂದೆರಡು ಕಜ್ಜಿ ಹೋಗ್ಬೋದು, ಅದು ಲಾಸ್ ಆಗುತ್ತೆ ಅನ್ನೋದು. ಲಾಸ್ ಏನಿಲ್ಲ, ಬಿಟ್ಟಾಗ ಅದು ಹೊರಟೋಗಲ್ಲ, ಹೋಗುತ್ತೆ ಅದ್ರ ಜೊತೆ.
ಸುತ್ತಲೂ ಬೇರೆ ಬೇರೆ ತರಹದ ಒಂದಷ್ಟು ಹಣ್ಣಿನ ಗಿಡಗಳನ್ನೆಲ್ಲ ಹಾಕೊಂಡಿದ್ದಾರೆ, ಅದರಿಂದ ಎಲ್ಲ ಏನು ಅನುಕೂಲ ಅಂತೀರಿ?
ಮಾರ್ತೀವಿ, ಸಪೋಟ ಮಾರ್ತೀವಿ. ಅದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೆ ಜಿ ಸಪೋಟ ಕೊಡ್ತಾಯಿದ್ದೀವಿ.
ಹಾಂ
ಬಟರ್ ಫ್ರೂಟು ನೂರು ನೂರೈವತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಹಾಂ ಹ್ಮ್
ಇನ್ನು ಹುಣಸೆಹಣ್ಣು ನೂರು ನೂರತ್ತು ರೂಪಾಯಲ್ಲಿ ಮಾಮೂಲಿ ಸೇಲ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಹಳಸಿನ ಹಣ್ಣೆಲ್ಲ ಇಲ್ಲಿ ಯಾರು ತಿಂದಕ್ಕೆ ಬಂದ್ರೆ ಕೇಳ್ತಿರ್ತಾರೆ.
ಹ್ಮ್
ಅದು ಯಾವತ್ತು ಇವತ್ತಿನವರೆಗೂ ದುಡ್ಡಿಗೆ ಮಾರಿಲ್ಲ.
ಹಾಂ ಹಾಂ ಹಾಂ
ಸ್ನೇಹಿತರಿಗೆಲ್ಲ ಬಂದಾಗೆಲ್ಲ ಕೊಡ್ತಾಯಿರ್ತೀವಿ ಕೊಡ್ತಾಯಿರ್ತೀವಿ
ಹಾಂ ಹಾಂ. ಒಟ್ಟಾರೆ ಏನು ಬೆಳಿತೀರೋ ಅದನ್ನು ಇಲ್ಲೇ ಆದಷ್ಟು ಮಾರಾಟನೂ ಕೂಡ ಮಾಡ್ತೀರಿ?
ಆದಷ್ಟು ಇಲ್ಲೇ ಇಲ್ಲೇ ಮಾರ್ಕ ಮಾರ್ಕೊಂತೀವಿ.
ಹಾಂ ಹಾಂ ಹಾಂ
ಇಲ್ಲಿ ಮನೆತಕ್ಕೆ ಬಂದು ತಗೊಂಡೋಗ್ತಾರೆ. ಸಪೋಟ ಎಷ್ಟಿದ್ರೆ ಮನೆತಕ್ಕೆ ಬಂದು ತಗೊಂಡೋಗ್ತಾರೆ.
ಹಾಂ ಮಾರ್ಕೆಟ್ಗೆ ಏನು ತಗೊಂಡು ಹೋಗೋದಿಲ್ವಾ?
ಹ್ಞೂ ಮಾರ್ಕೆಟಿಗೆ ತಗೊಂಡೋಗಿ ಬಿಡೋದೇ ಇಲ್ಲ.
ಹಾಂ
ಒಂದು ಸರಿ ರುಚಿ ನೋಡಿದರೆ ಸಪೋಟ ನಮ್ಮದನ್ನು ಅವರೇ ಹುಡಿಕೊಂಬತ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಕೋಳಿ ಅಂಗಡಿ ಇಟ್ಕೊಂಡ್ರೆ ಕಿರಣ ಅಂದ್ಬಿಟ್ಟು ಹೋದ ಸರಿ ಸಪೋಟ ಅವ್ರಿಗೆ ಎರಡು ಮೂರು ಸರಿ ಹೇಳಿದ್ದೆ, ತಗೊಂಡೋಗಿ ತಗೊಂಡೋಗಿ ತಗೊಂಡೋಗಿರಲಿಲ್ಲ.
ಹಾಂ
ಯಾವೆಲ್ಲ ಸುಮ್ಮನೆ ಕೋಳಿ ತರಕ್ಕೆ ಹೋದಾಗ ಶಾಂಪಲ್ ಒಂದು ನಾಲ್ಕು ಹಣ್ಣು ತಗೊಂಡೋಗಿ ಕೊಟ್ಟಿದ್ದೆ.
ಹ್ಞೂ
ಅವ್ರ ಮಿಸ್ಸಸ್ ಹೋದಾಗೆಲ್ಲ ಕೇಳ್ತಾರೆ, ನೆಕ್ಸ್ಟ್ ಸಪೋಟ ಬಂದಾಗ ಹೇಳಿ ನಾವು ಇಪ್ಪತ್ತೈದು ಕೆ ಜಿ ತಾಯ್ತಿ ಹಣ್ಣು ಮುಗ್ದಂಗೆ ಮುಗ್ದಂಗೆ ಅಂತ ಬಂದಾಗ ಹೇಳ್ತೀನಿ ಬಿಡಮ್ಮ ಅಂತ ಹೇಳಿದೆ.
ಹ್ಞೂ ಹ್ಞೂ ಹಾಂ. ಎಷ್ಟು ಗಿಡ ಹಾಕೊಂಡಿದ್ದೀರಾ ಸಪೋಟದು?
ನಲ್ವತ್ತು ಗಿಡ ಇತ್ತು.
ಹಾಂ.
ಅದು ನಲ್ವತ್ತು ಗಿಡದಲ್ಲಿ ಮೊನ್ನೆ ಮಗ ಒಂದು ಬಟರ್ ಫ್ರೂಟ್ ಹಾಕೋಣ ಸಪೋಟ ಕೀಳಕ್ಕೆ ಹಿಂಸೆ ಅಂತ ಹೇಳಿ ಕಿತ್ತಾಕ್ಸ್ಬಿಟ್ಟು ಒಂದು ಹದಿನೈದು ಗಿಡ ಸಪೋಟನ.
ಹ್ಞೂ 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 ಯಾವ ತಳಿದಿದೆ?
ಕ್ರಿಕೆಟ್ ಬಾಲ್ ಇದೆ, ಒಂದೇ ಒಂದು ಗಿಡ ಜಾಮೂನ್ ಇದೆ.
ಹಾಂ ಹಾಂ ಹಾಂ.
ಹ್ಞೂ
ಈಗ ಈ ಸಪೋಟದಿಂದ ಎಷ್ಟು ಸಂಪಾದನೆ ಮಾಡ್ತಾರೆ ಒಂದು ವರ್ಷದಲ್ಲಿ?
ವರ್ಷದಲ್ಲಿ ಒಂದು ಹದಿನೈದರಿಂದ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರದವರೆಗೂ ಸಿಗುತ್ತೆ.
ಹಾಂ ಹಾಂ.
ವರ್ಷಕ್ಕೆ ಎರಡು ಬೆಳೆ ಅಲ್ಲ ಸರ್ ಅದು ಸಪೋಟ.
ಹೌದು. ಹ್ಞೂ ಹ್ಞೂ
ಹಾಗಾಗಿ ಒಂದು ಮೇಯ್ನ್ ಇನ್ನೊಂದು ಏನಂತಂದರೆ ಎಲೆ ಉದುರುತ್ತೆ, ನಮ್ಮ ತೋಟಕ್ಕೊಂದು ಗೊಬ್ಬರ ಆಗುತ್ತೆ.
ಹ್ಞೂ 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 ಹಾಂ ಹಾಂ.
ಅದು ಮೇಯ್ನ್ ನಮಗೆ ಬೇಕಾಗಿರೋದು. ಹ್ಞೂ ಒಳ್ಳೆ ಇದಾಗುತ್ತೆ, ಎರೆಹುಳಕ್ಕೆ ಒಂದು ಅನುಕೂಲ ಆಗುತ್ತೆ ಎಲೆ ಬೀಳೋದ್ರಿಂದ, ಚೆನ್ನಾಗಿದೆ.
ಈ ಕಾರಣದಿಂದಾಗಿ ಒಳ್ಳೆ ಹಾಂ ಹಾಂ. ಹ್ಞೂ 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 ಒಟ್ಟಾರೆ ಎಲ್ಲದನ್ನು ನೀವೇ ಮಾರಾಟ ಮಾಡ್ತೀರಿ?
ಎಲ್ಲ ನಾವೇ ಮಾರಾಟ ಮಾಡ್ತೀವಿ.
ಹಾಂ
ಹೊರಗಡೆಗೆ ಏನು ತೀರಾ ಜಾಸ್ತಿ ಬಂದಾಗ ಮಾತ್ರ ಚನ್ನಪಟ್ಟಣ ತಗೊಂಡು ಹೋಗ್ತೀವಿ, ಬಾಕಿ ಅಂತ ಇಲ್ಲೇ ಸೇಲ್ ಆಗುತ್ತೆ.
ಹ್ಮ್ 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 ಅದೇ ಅದೇ ಸ್ವಲ್ಪ ಜಾಸ್ತಿ ಆದಾಗ
ಕ್ವಿಂಟಲ್ ಗಟ್ಟಲೆ ಬಂದಾಗ ಬೆಳೆಗಳ ಚನ್ನಪಟ್ಟಣ ಕೊಡ್ತೀವಿ. ಅವ್ರು ಹೋಲ್ಸೇಲ್ ಹೋಲ್ಸೇಲಲ್ಲಿ ಏನು ಮಾಡೋದು ಹದಿನೈದು ರೂಪಾಯಿ ತೊಗೋತಾರೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹಾಂ
ಇಲ್ಲಾರು ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಹತ್ತು ಹತ್ತು ಕೆ ಜಿ ಕೊಟ್ರು ನಮಗೆ ಲಾಸ್ ಆಗಲ್ಲ.
ಹ್ಮ್ ಹ್ಮ್ ಒಟ್ಟಾರೆ ಕೃಷಿ ಏನನ್ಸುತ್ತೆ ರಾಜ್ ಕಮಲ್ ಅವರೇ?
ಇಲ್ಲ ಸರ್, ನನಗೆ ನೆಮ್ಮದಿ ಇದೆ ಕೃಷಿ ಜೀವನದಲ್ಲಿ, ನೆಮ್ಮದಿಯಾಗಿದ್ದೀವಿ.
ಹಾಂ ಹಾಂ
ಆದರೆ ಕೆಲಸ ಮಾಡ್ಬೋದು, ಆಗದ್ರೆ ಮನೇಲಿ ಇರ್ಬೋದು. ಅಫಿಷಿಯಲ್ಸ್ ಹಂಗೆ ಹೋಗಲೇಬೇಕು, ಹತ್ತು ಗಂಟೆಗೆ ಹೋಗಿ ಐದು ಗಂಟೆಗೆ ಬರಲೇಬೇಕು ಅನ್ನೋದೇನಿಲ್ಲ. ಆದರೆ ಇವತ್ತು ಕೆಲಸ ಆದರೆ ಮಾಡಲಿ, ಇಲ್ಲಾಂದ್ರೆ ಮನೆ ಮಲ್ಕೊಂತೀವಿ ಒಂದು ಗಂಟೆ ಆಗಲಿಲ್ಲ ಅಂದರೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀವಿ.
ಹಾಂ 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 ಈ ಕಡಿಮೆ ಹಿಡುವಳಿನಲ್ಲೇ ತುಂಬಾ ಒಂಥರ ಯೋಜನಾತ್ಮಕವಾಗಿ ಕೃಷಿ ಮಾಡ್ಕೊಂಡು ಏನೇನು ಅನುಕೂಲ ಮಾಡ್ಕೊಂಡ್ರಿ ನಿಮ್ಮ ಜೀವನದಲ್ಲಿ?
ನೆಮ್ಮದಿಯಾಗಿದೆ. ಮನೆಯೆಲ್ಲ ರೆಡಿ ಮಾಡಿಸಿದ್ವಿ, ಮನೆಯೆಲ್ಲ ತೊಗೊಂಡ್ವಿ. ಮನೆಯೆಲ್ಲ ಫಸ್ಟ್ ಹಳೆ ಮನೆಗಳಿದ್ದ ಮಾಡ್ಕೊಂಡ್ವಿ. ಈಗೆಲ್ಲ ಮನೆ ವೆಹಿಕಲ್ ಪೇಕಲ್ಗೆಲ್ಲ ಇದು ಮಾಡ್ಕೊಂಡು ಮಗನಿಗೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಟ್ವಿ.
ಹ್ಮ್ ಹಾಂ
ಅವನು ಬೆಂಗಳೂರಲ್ಲಿ ಚೆನ್ನಾಗಿದ್ದಾನೆ ಮಗನೂ. ಇನ್ನು ಮಗಳು ಒಬ್ಳು ಇಲ್ಲ, ಈ ಜಮೀನು ಇಷ್ಟಲ್ಲಿದೆ, ಮಗಳನ್ನ ಬೆಂಗಳೂರಿಗೆ ಕೊಟ್ಟು ಮದುವೆ ಮಾಡಿದ್ದೀವಿ.
ಹ್ಮ್
ಅವಳು ಚೆನ್ನಾಗಿದ್ದಾಳೆ, ಏನಿಲ್ಲ, ಚೆನ್ನಾಗಿದ್ದೀವಿ, ನಮ್ಮ ನೆಮ್ಮದಿಯಾಗಿದೆ.
ಹ್ಮ್ ಹ್ಮ್ ಅವ್ರದ್ದು ವಿದ್ಯಾಭ್ಯಾಸ ಎಲ್ಲ ನಿಮ್ಮ ಕೃಷಿಲೇ ಆಯಿತು?
ಎಲ್ಲ ನಾವೆಲ್ಲ ಕೃಷಿಲೇ ಆಗಿದ್ದು.
ಹಾಂ
ಒಬ್ಬಳು ಡಿಪ್ಲೊಮಾ ಮಾಡಿದ್ಲು, ಒಬ್ಬ I T I ಮಾಡಿದ್ದ.
ಹ್ಮ್
ಅವಳು ಡಿಪ್ಲೊಮಾ ಮಾಡಿದ್ಮೇಲೆ ಮಗಳು ಮದುವೆ ಮಾಡಿದ್ದ, ಅವಳು ಬ್ಯೂಟಿಷಿಯನ್ನು ಬೆಂಗಳೂರಲ್ಲಿದ್ದಾಳೆ.
ಹ್ಮ್
ಇನ್ನು ಮಗ I T I ಮಾಡ್ಕೊಂಡಿದ್ದ, ಅವನಿಗೆಲ್ಲ ಅಪಾಯಿಂಟ್ ಆಗಲಿಲ್ಲ.
ಹ್ಮ್
ಕೊನೆಗೆ ಏನು ಮಾಡಿದೆ ಅವನು, ನಾನು ಟ್ರಾವೆಲ್ಸ್ ಕಡೆಗೆ ಹೋಗ್ತೀನಿ ಅಂತೇಳಿ ಅವ್ನು ಟಿ ಟಿನೂ ಒಂದು ಅಮೇಜ ಗಾಡಿ ಇಟ್ಕೊಂಡು ಬೆಂಗಳೂರಲ್ಲಿದ್ದಾನೆ.
ಹ್ಮ್ ಹಾಂ ಒಟ್ಟಾರೆ ಎಲ್ಲರೂ ಚೆನ್ನಾಗಿದ್ದಾರೆ.
ಹ್ಞೂ ಎಲ್ಲರೂ ಚೆನ್ನಾಗಿದ್ದೀವಿ.
ಹಾಂ ರಾಜ್ ಕಮಲ್ ಅವರೇ, ಈ ಒಂದು ನಿಮ್ಮ ಕೃಷಿ ಬಗ್ಗೆ ಯಾರು ತಿಳ್ಕೋಬೇಕು ಅಂತ ಹೇಳಿದ್ರೆ, ನಿಮ್ಮ ತೋಟ ನೋಡಬೇಕು ಅಂತ ಹೇಳಿದ್ರೆ ಹೇಗೆ ಸಂಪರ್ಕ ಮಾಡೋಂಥದ್ದು?
ಹ್ಞೂ ಇಲ್ಲ ಸರ್, ಕಳಿಸಿ ಸರ್, ಫೋನ್ ನಂಬರ್ ಕೊಟ್ಟು ಕಳಿಸಿ. ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ನಾವು ಊರ ಮನೇಲೇ ಇರ್ತೀವಿ. ಇಲ್ಲ ಅಂತ ಅಂದರೆ ಫೋನ್ ಮಾಡಿದ್ರೆ ನಾವು ಬರಲಿಲ್ಲ ಅಂತಂದರೆ ಹೊರಗಡೆ ಎಲ್ಲರೂ ಹೋಗಿದ್ರೆ ನಾವೆಲ್ಲರೂ ಒಂದು ಗಂಟೆ ಎರಡು ಗಂಟೆ ಒಳಗೆ ಮನೆ ಹತ್ರ ರೀಚ್ ಆಗ್ತೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ ನೀವೇ ಒಂದ್ಸರಿ.
Nine one four one five three double zero nine four
ಇನ್ನೊಂದ್ಸಾರಿ ಹೇಳಿ.
nine one four one five three double zero nine four.
ಒಳ್ಳೆಯದು ರಾಜ್ ಕಮಲ್ ಮಹೇಶ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಸಮಗ್ರ ಕೃಷಿಯಲ್ಲಿನ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
Thanks sir, ನಮಸ್ಕಾರ.
ಇದುವರೆಗೆ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತಂತೆ ಚನ್ನರಾಯಪಟ್ಟಣ ತಾಲೂಕು ಕಾಂತರಾಜಪುರದ ಕೃಷಿಕ ರಾಜಕಮಲ್ ಮಹೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.